ನಮಸ್ಕಾರ, ಬಿಗ್ ಬಾಸ್ ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Mallikarjun Patil. Wild card entry ಮನೆಯಲ್ಲಿ ವೈಲ್ಡ್ ರೂಪವನ್ನೇ ತಾಳುವಂತೆ ಮಾಡ್ತಾ ಇದೆ. ಒಂದು ಲೆಕ್ಕಾಚಾರದಲ್ಲಿ ಜಗದೀಶ್ ಹೋದ್ಮೇಲೆ ಎಲ್ಲೋ ಸಪ್ಪೆ ಆಯಿತು ಅಂತ ಅಂದ್ಕೊಂಡ್ವಿ, ಮತ್ತೆ ಹನುಮಂತ ಅವ್ರು ಬಂದರು, ಎಲ್ಲೋ ಕಾಮಿಡಿ, ಮತ್ತೆ ಆ ಒಂದು ಮಾತುಗಾರಿಕೆ, ಹಾಡುಗಳನ್ನು ಹಾಡೋದು ಒಂದು ಅಪ್ ಆಯಿತು, ಮತ್ತೆ ನೋಡುಗರ ಸಂಖ್ಯೆ ಜಾಸ್ತಿ ಆಗಿತ್ತು, ಮತ್ತೆಲ್ಲೋ ಇವರು ಹಳೇ ಆಟನೇ ಮುಂದುವರಿಸ್ಕೊಂಡು ಎಲ್ಲೋ ಸೈಲೆಂಟ್ ಆಗ್ತಾ ಇದ್ರು ಅಂತ ಅನಿಸ್ತಾ ಇತ್ತು. ಬಟ್ ಈಗ ವೈಲ್ಡ್ ಕಾರ್ಡ್ ಎಂಟ್ರಿಯಿಂದ ಮಲಗಿದವರು ಎದ್ದು ಬಿಟ್ರ ಅಥವಾ 50 ದಿನದ ಆ ಜರ್ನಿಯಲ್ಲಿ ಸುಸ್ತಾಗಿ ಬಿಟ್ಟಿದ್ದವರೆಲ್ಲರೂ ಕೂಡ ಈಗ ನಿದ್ದೆ ಕೂಡ ಮಾಡ್ತಾ ಇಲ್ಲ. ಯಾಕೆಂದರೆ ಇಬ್ಬರು ಆಟಗಾರರ ಎಂಟ್ರಿ ಹೇಗಿದೆ ಅಂತಂದರೆ ಇವ್ರನ್ನ ಮೊದಲು ಹೊರಗೆ ಹಾಕಿದ್ರೆ ನಾವು ಗೆಲ್ತೀನಿ ಅನ್ನುವಷ್ಟರ ಮಟ್ಟಿಗೆ ಬಂದಿದ್ದಾರೆ. ಅದರಲ್ಲೂ ಕೂಡ ಶೋಭಿತಾ ಶೆಟ್ಟಿ ಮಾತಿಗೆ ಇಬ್ಬರಂತೂ ಗಡ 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 ನಡಿಬಿಟ್ರು. ನಿನ್ನೆ ಆಟ ಹೇಗಿತ್ತು, ಮುಂದಿನ ಆಟ ಹೇಗಿರಲಿದೆ, ಮತ್ತು ಜನ ಏನು ಅನ್ಕೋತಾ ಇದ್ದಾರೆ, ಎಲ್ಲದ್ರ ಬಗ್ಗೆ ಮಾತನಾಡೋಣ. ಮಾತನಾಡೋದಕ್ಕೆ ನಮ್ಮ ಜೊತೆಗಿದ್ದಾರೆ ಮಂಜುನಾಥ್. ಮಂಜುನಾಥ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you sir, thank you.
ಅದೇ ರೀತಿಯಾಗಿ ರಾಮ್ ಸರ್ ಇದ್ದಾರೆ. ರಾಮ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ರಾಮ್, ಮೊದಲೇದಾಗಿ ನಿಮಗೆ ಪ್ರಶ್ನೆ ಕೇಳ್ತೀನಿ. ಶೋಭಿತಾ ಶೆಟ್ಟಿ ನಿನ್ನೆ ಆ ಮಾತುಗಳನ್ನು ಕೇಳಿ ಇಬ್ಬರಂತೂ ತಂಡ ಹೊಡೆದ್ಬಿಟ್ರು. ಹೆಂಗೆ ಕುಂತಿದ್ರು ಅಂದರೆ ಅಯ್ಯಯ್ಯೋ ಇವ್ರಾ ಅಂತ ಹಿಂಗೆ ಗಡ ಗಡ ಕಾಲೆಲ್ಲ ನಡುಗ್ತಾ ಇತ್ತು.
ಗಡ ಗಡ
ಹನುಮಂತು ಮತ್ತೆ ಧನರಾಜ್ ಪೂರ್ತಿ ಹೆದರಿದ್ರು.
ಧನ್ಯವಾದ.
ಅದ್ರ ಜೊತೆ ಹೊರಗಡೆ ಬಂದು ಹೇಳ್ಬಿಟ್ರು, ನನಗಂತೂ ಇವಳು ಹಿಂಗೆ ಮಾತಾಡ್ತಾಳೆ ಅಂತ ಗೊತ್ತಿರಲಿಲ್ಲ ಅಂತ ಹೇಳಿ.
ಹಾಂ, ಆಗೋದಿಲ್ಲ
ಶೋಭಿತಾ ಶೆಟ್ಟಿ ಗೇಮ್ನ ಚೇಂಜ್ ಮಾಡಿಬಿಟ್ರು ಅಂತ ಅನ್ಸುತ್ತಾ?
ಖಂಡಿತ. ಈ ಚೇಂಜ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಮತ್ತು ನಾವು ಜಗದೀಶ್ ಅವ್ರನ್ನ ಶೋಭಿತ್ ಅವ್ರ ಮುಖಾಂತರ ನೋಡ್ಬೋದು ಅಂತ ಅನಿಸ್ತಾ ಇದೆ.
ಹ್ಮ್
ಯಾಕೆಂದರೆ ನೋಡಿ, ಪ್ರತಿಯೊಂದಕ್ಕೂ ವಾಯ್ಸ್ ರೈಸ್ ಮಾಡ್ತಾರೆ, ಕಾಯ್ತಾ ಇದ್ದಾರಾ, ಹೇಳು ಹೇಳು ಅದೇನು ಹೇಳಿ ಹೇಳು, ನಾನು ಮಾತಾಡ್ತೀನಿ ನಿಂಗೆ.
ಹೌದೌದೌದು. ಹ್ಮ್
ಸೊ ಈ ಥರದ್ದೊಂದು ರಿಯಾಕ್ಷನ್ ಬೇಕಿತ್ತಲ್ಲಿ.
ಹೌದು, ಹಾಂ, ಬೇಕಿತ್ತು, ನಿಜ ಬೇಕಿತ್ತು.
ಇವನ್ ಮಂಜು ಅವ್ರು ಒಪ್ಕೊಂತಾರ ಇದು ಬೇಕಿತ್ತು ನನಗೆ ಅಂತ. ಆಮೇಲೆ ಇನ್ನೊಂದು, ನೀವು ಮಂಜು ನೋಡ್ಬೋದು, ಯಾಕೆ ಅಷ್ಟೊಂದು ರಿಯಾಕ್ಟ್ ಆಗಬೇಕು, ಯಾಕೆ ಅಷ್ಟೊಂದು ಮಾತು, ಕೆಲವೊಂದು ಮಾತು ಪದಗಳು ಹೇಳಬೇಕಾದ್ರೆ ಸೂಕ್ಷ್ಮವಾಗಿ ಮಾತಾಡಬೇಕು.
ಹ್ಮ್ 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 ಹೌದೌದು.
ಏನೇ ಮಾತಾಡಬೇಕಾದ್ರೆ ಮಂಜುನೇ ಎತ್ಕೊಟ್ಟಂಗಾಗಿದೆ.
ಹಾಂ, ಹೌದೌದೌದು.
ಶೋಭಿತ್ ಅಷ್ಟೊಂದು ರೈಸ್ ಆಗಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ.
ಹ್ಮ್ ಹಾಂ
ಶೋಭಿತ್ ಕಾಮಾಗೆ ಇದ್ರು, ಆಯ್ತು ಹೇಳಿ ಅದೇನು ಹೇಳ್ತಿರೋ ಕೊಡಿ, ಅರ್ಹನ ಅನರ್ಹ ನೀವೇನಾದ್ರು ಕೊಟ್ಟು ತಗೋತೀನಿ ಅನ್ನೋ ಥರ ಇದ್ರು.
ಹಾಂ,
ಇವ್ರು ಯಾವಾಗ ಕೆಲವೊಂದು ಒಂದು ಪದ ಏನು ಹೇಳಿದ್ರು ಈ ಥರ ಅಂತ, ಈ ಶೋಭಿತ್ ಅನ್ನೋರು ಮಾತು ರೈಸ್ ಆಗ್ತಿತ್ತು. ಆಮೇಲೆ ಇನ್ನೊಂದು ಕೂಡ ಇವ್ರದ್ದು ಆರ್ಗ್ಯುಮೆಂಟ್ ಇದೆಯಲ್ಲ, ಮಂಜು ಕೂಡ ಆರ್ಗ್ಯುಮೆಂಟು ಅವ್ರು ಕ್ವಶನ್ ಆಗ್ತಿದ್ದಾರೆ.
ಹೌದೌದೌದು. ಹ್ಮ್
ಈ ಕ್ವಶನ್ಗೆ ತಾಳ್ಮೆನೇ ಇಲ್ಲ ಕೇಳಬೇಕು ಅಂತ.
ಹೌದು, ಕೇಳೋಕೆ ಇದೇ ಇಲ್ಲ, ಅವು ಮುಗಿಬೀಳ್ತಾ ಇದ್ದಾರೆ ಹಂಗೆ ಮಂಜುನ.
ಮಂಜು ಫಸ್ಟ್ ಓಡಿಸ್ಬೇಕು ಹೆಂಗಾರು ಮಾಡಿ, ಅಂದರೆ ಟ್ರಿಗರ್ ಮಾಡೋದು ಜಾಸ್ತಿ ಮಂಜು.
ಹೌದೌದೌದು.
ಈ ಥರ ಟ್ರಿಗರ್ ಮಾಡಿ ಜಗದೀಶ್.
ಹೌದೌದೌದೌದು. ಮಂಜು ಹೆದರಿದ್ರ ಅನ್ಸುತ್ತಾ ನಿನ್ನೆ? ಅವರು ಆ ಮನಸ್ಥಿತಿಗಳ ಅಥವಾ ಮುಖದಲ್ಲೇ ಗೊತ್ತಾಗ್ತಾ ಇತ್ತು ನನ್ನನ್ನು ಯಾರೋ ಹೆದರ್ಸ್ತಾ ಇದ್ದಾರೆ ಅಂತ ಹೇಳಿ. ಮತ್ತೆ ಅವ್ರಿಗೆ ಏನು ಪಾಯಿಂಟ್ಸ್ಗಳನ್ನ ಹೇಳೋದಕ್ಕೂ ಆಗ್ತಾ ಇರಲಿಲ್ಲ.
ಹೌದು
ಮತ್ತೆ ಪಿನ್ ಟು ಪಿನ್ ವಾಪಸ್ ಕೊಡ್ತಾ ಇದ್ರು ಶೋಭಿತಾ.
ಹೌದು,
ಇದು ಅನ್ಸಿದ್ರೆ ಮಂಜು ಹೆದರಿದ್ರು ಅಂತ ಅನ್ಸುತ್ತಾ ಹೆಂಗೆ?
ಮಂಜು ಸ್ವಲ್ಪ ಲೈಟ್ ಆಗಿದ್ದಾರೆ. ಮಂಜು ಏನಂತಂದರೆ ನೋಡಿ, ಟ್ರಿಗರ್ ಏನಕ್ಕೆ ಮಾಡ್ತಿದ್ದಾರೆ ಅಂದರೆ ವ್ಯಕ್ತಿ ತಿಳ್ಕೊಳ್ಳೋಕ್ಕೆ. ನಾನು ಟ್ರಿಗರ್ ಮಾಡಿದ್ರೆ ಇವ್ನು ನಾನು ಹೆಂಗೆ ರಿಯಾಕ್ಟ್ ಮಾಡ್ತಾರೆ, ಇವನ ಕೆಲವೊಂದು ಪ್ಲಸ್ ಪಾಯಿಂಟ್ ಏನಿದೆ, ಮೈನಸ್ ಪಾಯಿಂಟ್ ಏನಿದೆ, ಇದನ್ನು ಫಸ್ಟು ರಿಸೀವ್ ಮಾಡ್ಕೊಳ್ಳೋದು ಮಂಜು.
ಹಾ ಹ್ಮ್ ಹ್ಮ್
ನೀವು ನೋಡಿ, ಯಾರೂ ಆ ಥರ ಮಾಡೋದಿಲ್ಲ. ಮಂಜು ಅವರೇ ನೀಟಾಗಿ ಟ್ರಿಗರ್ ಮಾಡೋದು, ಆಮೇಲೆ ಆಟ ತಿಳ್ಕೊಳ್ಳೋದು, ಆ ವ್ಯಕ್ತಿಯನ್ನು ತಿಳ್ಕೊಳ್ಳೋದು ಫಸ್ಟು ಮಾಡೋದೇ ಮಂಜು, ಸ್ಟಾರ್ಟ್ ಮಾಡೋದೇ ಮಂಜುನ.
ಹೌದೌದೌದು. ಹ್ಮ್ ಮಂಜು. ಹ್ಮ್
ಮತ್ತು ಓಡಿಸೋದು ಕೂಡ ಅಷ್ಟೇ, ನಾಮಿನೇಷನ್ ಮಾಡ್ಬೇಕಾದ್ರೆ ಅಷ್ಟೇ, ಹೋಗೋದು ಚೆನ್ನಾಗಿ ಫಸ್ಟ್ ಫೈಟಿಂಗ್ ಮಾಡಿಬಿಡೋದು, ಆಮೇಲೆ ಹೋಗೋದು ಮ್ಯಾಚ್ ಫಿಕ್ಸಿಂಗ್ ಮಾಡಿಕೊಂಡು ನೀಟಾಗಿ ಬೆಣ್ಣೆ ಗಿಣ್ಣೆ ಹಚ್ಕೊಂಡು ಅಲ್ಲೋಗಿ ಓಡಿಸೋದು.
ಹೌದೌದೌದು. ಹಾಂ, ಹೌದು, ಹಚ್ಚಿ. ಹಾಂ
ಇವ್ರು ಫಸ್ಟು ಇವರು ಟ್ರಿಗರ್ ಆಗಿರೋದು ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ ನೋಡಬೇಕು ಅಂತ.
ಚೆನ್ನಾಗಿತ್ತು ಆ್ಯಕ್ಚುಲಿ. ಹ್ಞೂ ಹ್ಞೂ
ನೀವು ಆಮೇಲೆ ಇನ್ನೊಂದೇನಂತಂದರೆ ಈ ನಾಮಿನೇಷನ್ ಪ್ರಕ್ರಿಯೆ ಬಂದು ನೋಡಿ ಸ್ವಲ್ಪ ಎಲ್ಲ ಬೋರಾಗಿ ಹೋಯ್ತಿತ್ತು.
ಹ್ಞೂ ಡ್ರ್ಯಾಗ್ ಆಯಿತು ಅನಿಸ್ತು 2 ದಿನ.
ಯಾವಾಗ ಇದು ಸ್ಟಾರ್ಟ್ ಆಯ್ತಾ ಇದು ಸ್ವಲ್ಪ ಓ ಚೆನ್ನಾಗಿ ಆಡ್ತಿದ್ದಾರಪ್ಪ, ಇದು ಸಖತ್ತಾಗಿ ಮಾತಾಡ್ತಿದ್ದಾರಪ್ಪ ಅನ್ನೋದು ಒಂದು ಸ್ವಲ್ಪ ಹೈ ಪಿಚ್ ಆಗಿ ಏಕ್ದಮ್ ಹೈ ಪಿಚ್ ಆಯ್ತಲ್ಲ.
ಹ್ಞೂ ಕ್ವಿಕ್ಕಾಗಿ ಹೋಯ್ತು ಅನ್ಸುತ್ತೆ. ಹಾಂ. ಹ್ಞೂ ಹ್ಞೂ
ಇದು ಶೋಭಾ ಅವರು ತುಂಬ ಚೆನ್ನಾಗಿ ಒಂದು ಪಾಯಿಂಟ್ ಔಟ್ ಮಾಡಿದ್ರು. ಆಮೇಲೆ ಇನ್ನೊಂದು ಕೂಡ ಯಾರು ಅರ್ಹರಲ್ಲ ಅಂತ ಕೊಟ್ಟರು ಕೂಡ ಅವರು ರಿಯಾಕ್ಟ್ ಆಗ್ತಿದ್ರು.
ಹ್ಞೂ ಹೌದೌದು ಹೌದೌದು, ಎರಡೂ ತಗೋಬೇಕು.
ಎರಡೂ ತೊಗೊಬೇಕು. ಯಾಕೆ ಇವರು ಬರೀ ನಾನು ಸೂಪರ್ ಅಂತ ತಗೊಳ್ತಾರೆ, ನಾನು ಡೂಪರ್ ಅಂತ ಯಾಕೆ ತೊಗೊಳ್ಳೋದಿಲ್ಲ?
ಹ್ಞೂ ಹೌದೌದೌದು.
ತೊಗೊಳ್ಬೇಕು. ಅದನ್ನು ಇವರು ಶೋಭಾ ಅವರು ಮಾಡಬೇಕಿತ್ತು.
ಹ್ಞೂ
ನೋಡೋಣ ಮುಂದೆ ಯಾವ ಥರ ಏನು ತೊಗೊಳ್ತಾರೆ ಅನ್ನೋದು ಕಾದು ನೋಡಬೇಕಾಗುತ್ತೆ.
ಹ್ಞೂ ಹ್ಞೂ ಓಕೆ, ಈಗ ಮಂಜು, ಒಂದು ಶೋಭಿತಾ ಶೆಟ್ಟಿ ಅವ್ರ ಬಗ್ಗೆ ಎರಡು ಥರ ಅಭಿಪ್ರಾಯ ಹೊರಗಡೆ. ಒಂದು, ಓಕೆ, ಬಿಗ್ ಬಾಸ್ ಮನೆಗೆ ಹೇಳಿ ಮಾಡಿಸಿದಂಥ ಸ್ಪರ್ಧಿ ಅನ್ನೋದು, ಯಾಕಂದರೆ ಎಲ್ಲದಕ್ಕೂ ವಾದ ಮಾಡ್ತಾರೆ, ತಾನು ಅನ್ನೋದನ್ನು ಹೇಳ್ಕೊಳ್ತಾರೆ. ಮತ್ತು ಇನ್ನೊಂದು, ಏನಪ್ಪ ಇವಳು ಹಿಂಗೆ ಚೀರಾಡ್ತಾಳೆ, ಹೆಣ್ಮಗಳಾಗಿ ಹೆಂಗಿರಬೇಕು ಹಿಂಗೂ ಹೇಳೋರಿದ್ದಾರೆ. ಇದೆಲ್ಲದರ ನಡುವೆ ಹನುಮಂತು ಮತ್ತು ಧನರಾಜ್ ಅಯ್ಯಯ್ಯೋ ನಮ್ಮ ಕತೆ ಮುಗಿತಿನ್ನು ಅನ್ನುವಷ್ಟರ ಲೆಕ್ಕಕ್ಕೆ ಬಂದಿದ್ದಾರೆ. ಏನು ಅನ್ಸುತ್ತೆ ಇದಕ್ಕೆ?
ಸರ್, ಹನುಮಂತದ್ದು ಧನರಾಜ್ದು ಎದುರ್ಕೊಂಡ್ರು ಒಂದು ಪಕ್ಷಕ್ಕೆ ಅದು ಹೆಂಗೆ ಅಂದರೆ ಅವ್ರ ವಾಯ್ಸಿಗೆ ಇವ್ರು ವಾಯ್ಸ್ ಕೊಡೋಕ್ಕಾಗಲ್ಲ. ಯಾಕಂದರೆ ಇವ್ರು ಸ್ಲೋ ಇಂದ ಮೃದು ಸ್ವಭಾವದಿಂದ ಆಡಿರೋರು ಇಷ್ಟು ದಿನ 50 ದಿನನೂ ಯಾರಿಗೇ ಆಗಲಿ ಒಂದು ಸ್ವಲ್ಪ ಏನೇ ಆದ್ರೂ ಇವ್ರು ಕಾಣಿಸ್ತಾ ಇಲ್ವಾ ಕಾಣಿಸ್ತಾ ಇಲ್ಲ ಅನ್ನೋ ಅಕ್ಸೆಪ್ಟ್ ಮಾಡ್ಕೊಳ್ಳೋವಂಥ ವ್ಯಕ್ತಿತ್ವ ಇರೋವಂಥವ್ರು ಸಡನ್ನಾಗಿ ಯಾರೋ ಒಬ್ರು ಫೈರ್ ಬ್ರಾಂಡ್ ಬಂದ ತಕ್ಷಣ ಒಂಥರ ಎಲ್ಲೋ ಒಂದು ಕಡೆ ಅವ್ರಿಗೆ ಇವ್ರಿಗೆ ಆಪೋಸಿಟ್ ಮಾತಾಡೋಕ್ಕಾಗಲ್ಲ ಅನ್ನೋ ಒಂದು.
ಹೌದು ಹೌದು. ಹ್ಞೂ ಹಾಂ ಹಾಂ.
ಸೊ ಅದೇನೇ ಅರ್ಹ ಅನರ್ಹ ಅಂತಂದಾಗ ನೋಡಿ ಅವ್ರ ವಾಯ್ಸ್ ರೈಸ್ ಮಾಡಿರೋರಿಗೆ ಆಪೋಸಿಟ್ ಆಗಿ ನಿಂತ್ಕೊಂಡ್ರು.
ಹೌದು ಹೌದು ಹೌದು.
ನಿನ್ನ ನಾನು ಇಲ್ಲೇ ನಿಲ್ಲಿಸ್ತೀನಿ, ನಾನು ರಜತ್ ಅವ್ರನ್ನ ಅರ್ಹ ಅಂತ ಪಟ್ಟಿಗೆ ಸೇರಿಸ್ತೀನಿ ಅಂತ ಹೇಳಿದ್ರು.
ಹ್ಞೂ
ಅವಾಗಲೂ ಆರ್ಗ್ಯೂ ಮಾಡಿದ್ರು.
ಹ್ಞೂ
ನೋಡಿ ರಜತ್ ಅವ್ರಿಗೂ ಶೋಭಿತಾ ಅವ್ರಿಗೂ ಡಿಫ್ರೆನ್ಸ್ ಏನು ಅಂತಂದರೆ ನೋಡಿ ಅಷ್ಟೊಂದು ಅನರ್ಹ ಬಂದ್ರು ರಜತ್ ಒಂದು ರಿಯಾಕ್ಟ್ ಮಾಡಲಿಲ್ಲ.
ಹಾಂ ಹಾಂ.
ಸೊ ಅರ್ಹತೆ 1 2 3 ಕಮ್ಮಿ ಆದ ತಕ್ಷಣ ಇವ್ರು ರಿಯಾಕ್ಟ್ ಮಾಡೋಕೆ ಸ್ಟಾರ್ಟ್ ಆದರು. ಅಲ್ಲೇ ಗೊತ್ತಾಗುತ್ತೆ ಇವ್ರ ಮೆಂಟಾಲಿಟಿ ಹೆಂಗಿದೆ. ನಾನು ಯಾವಾಗಲೂ ಪಾಸಿಟಿವ್ ಮೈಂಡಲ್ಲೇ ನಾನು ನೋಡಬೇಕು, ನನ್ನನ್ನು ಎಲ್ಲರೂ ಪ್ಲಸ್ ಆಗೇ ನೋಡಬೇಕು ಅನ್ನೋ ಮೈಂಡ್ ಸೆಟ್ಟಲ್ಲಿ ಇದ್ದಾರೆ ಶೋಭಿತಾ ಅವರು. ಅದನ್ನು ಫಸ್ಟ್ ಹೊರಗಿಂದ ತೆಗಿಬೇಕು.
ಹ್ಞೂ
ಆ ಗೇಮು ಅಂತ ಬಂದಾಗ ಬಲಿಷ್ಠ, ಸ್ಟ್ರಾಂಗು, ಚದುರಂಗ ಏನೇ ಚೆಸ್ ಏನೇ ಅಂತ ಅಂತಾರಲ್ವ ಗೇಮಲ್ಲಿ, ಅದು ವ್ಯಾಲಿಡ್ ಆಗುತ್ತೆ. ನಾನ್ಬಿಟ್ಟು ನನ್ನನ್ನು ಎಲ್ಲ ಫೇವರಿಸಮ್ ಮಾಡಬೇಕು ಅನ್ನೋದು ಅದು ನನಗೆ ಯಾಕೋ ಸರಿ ಅನಿಸಿಲ್ಲ ಶೋಭಿತಾ ಅವ್ರ ಬಗ್ಗೆ.
ಹ್ಞೂ
ವಾಯ್ಸ್ ರೈಸ್ ಮಾಡೋದು, ಮಂಜು ಅವ್ರಿಗೆ ವಾಯ್ಸ್ ರೈಸ್ ಮಾಡಿದ್ರು ಓಕೆ, ಅವ್ರು ಮಾತಾಡಿದ್ರು, ಅವ್ರು ಟಾಂಗ್ ಕೊಟ್ಟರು, ಅದಕ್ಕೆ ರೈಸ್ ಮಾಡಿದ್ರು ಓಕೆ. ನೆಕ್ಸ್ಟ್ ಮಿನಿಟಲ್ಲಿ ಅರ್ಹ ಅನರ್ಹತೆಗೆ ಇವರು ಮಾತಾಡಿದ್ದು ಸರಿ ಅನಿಸಿಲ್ಲ ಸರ್ ನನಗೇನು.
ಹ್ಞೂ ಹ್ಞೂ ಅಂದರೆ ಒಂದು ಲೆಕ್ಕಾಚಾರದಲ್ಲಿ ಗೌತಮಿ ಮತ್ತು ಮಂಜುನೇ ಟಾರ್ಗೆಟ ಶೋಭಿತಾಗೆ ಅಂತ. ಯಾಕಂದರೆ ಅವ್ರ ಬಗ್ಗೆನೇ ಒಂದು ಸ್ವಲ್ಪ ಅವ್ರು ಏನೇ ಅಂದರೂ ಕೂಡ ರಿಯಾಕ್ಟ್ ಮಾಡ್ತಾರೆ, ಉಲ್ಟಾ ಹೊಡೆಯೋದಕ್ಕೆ. ನಿನ್ನೆ ಗೌತಮಿ ಕೂಡ ಅರ್ಹನ ಅನರ್ಹ ಕೊಡುವಾಗ ಅವಾಗಲೂ ಹೇಳಿದ್ರು, ಮುಖವಾಡ ಕಳಿಸ್ತೀಯಾ ಅಂತ ಹೇಳಿ ಭಯಾನ ನಿಮಗೆ ಹಾಗೆ ಹೀಗೆ ಅಂತ. ಬಟ್ ಬೇರೆಯವ್ರು ಯಾರೇ ಅನರ್ಹ ಅಂತ ಕೊಟ್ಟರು ಓಕೆ ನೋ ಪ್ರಾಬ್ಲಮ್ ಅನ್ನೋ ಥರ ಇದ್ದಾರೆ. ಅಂದರೆ ಇಬ್ಬರನ್ನ ಟಾರ್ಗೆಟ್ ಮಾಡಿದರೆ ಮಿಂಚಬಹುದು ಅಂತ ಈ ಲೆಕ್ಕಾಚಾರನ ಶೋಭಿತಾ ಅವ್ರದ್ದು.
ಅಂದರೆ ಇವರು ಮುಂಚೆ ನೋಡಿ ಹೇಳ್ತಾರೆ ಅವರು, ನಾನು ಪ್ರೀವಿಯಸ್ ನಾನು ನೋಡಿದ್ದೀನಿ ನಿಮ್ಮ ಶೋಸ್ಗಳು, ನಿಮ್ಮ ಎಪಿಸೋಡೆಲ್ಲ ನೋಡಿದ್ದೀನಿ.
ಹ್ಞೂ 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 ಹೌದೌದು, ಹಾಂ ನೋಡಿದ್ದೀನಿ ಅಂತಾರೆ.
ಬಟ್ ನಿಮ್ಮಿಬ್ಬರಲ್ಲೇ ಒಂದು ಗೇಮ್ ಪ್ಲಾನಿಂಗ್ ನಡೀತಾ ಇದೆ. ಸೊ ಇದಕ್ಕೋಗಿ ನಾನು ಮ್ಯಾನಿಪುಲೇಟ್ ನೀವೇನು ಮಾಡ್ತೀರಾ, ನಾನು ಏನು ಕಮ್ಮಿ ಇಲ್ಲ, ನಾನು ಮಾಡ್ತೀನಿ, ನನಗೂ ಗೊತ್ತು ಯಾವ ರೀತಿ ದೋಸೆನ ಹೆಂಗೆ ತಿರುವಾಕಬೇಕು ಅಂತ, ನಾನು ಸ್ಟಾರ್ಟ್ ಮಾಡ್ತೀನಿ ಅಂತ ಇವರು ಶೋಭಾ ಅವರು ಮಾತಾಡ್ತಿದ್ದಾರೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ.
ಕರೆಕ್ಟ್ ಅದನ್ನು.
ಹೌದೌದು,
ಯಾಕೆಂದರೆ ಇವರು ಗೌತಮಿ ಇಲ್ಲ ಅಂದರೆ ಅವರು ಸ್ವಲ್ಪ ಓಪನ್ ಅಪ್ ಆಗಬೇಕು, ಇಲ್ಲ ಅಂತಂದರೆ ಹಂಗೆ ಇದ್ದಾರೆ.
ನಿಜ ನಿಜ ನಿಜ.
ಈಗಲೂ ಕೂಡ ನೀವು ನೋಡಿ ಲೈಟಾಗಿ ತೊಗೊಳ್ಳೋದು, ಕಾಮಾಗಿ ತೊಗೊಳ್ಳೋದು, ಕೂಲಾಗಿ ತೊಗೊಳ್ಳೋದು, ಹಾಗೆಲ್ಲ ಮಾಡೋಕೆ ಹೋಗ್ಬಾರ್ದು.
ಹಾಂ, ಇನ್ನೂ ಹಂಗೆ ಇದ್ದಾರೆ. ಹಾಂ. ಹ್ಞೂ
ಇವರು ಸ್ವಲ್ಪ ಸ್ಟಾರ್ಟ್ ಮಾಡಬೇಕು, ಇವರು ತೋರಿಸ್ಬೇಕು ಹೆಂಗೆ ಇವರು ಮಂಜು ಅವ್ರು ಏನು ಪ್ಲ್ಯಾನಿಂಗ್ ಮಾಡ್ತಿದ್ರು.
ಹ್ಮ್. ಇನ್ನೂ ಅವ್ರು ಮುಖವಾಡ ಹಾಕಿದಾರೆ ಅನ್ಸುತ್ತಾ? ಶೋಭಿತಾ ಹೇಳೋದು ಕರೆಕ್ಟ್ ಅನ್ಸುತ್ತಾ ನಿಮಗೆ?
ನನಗೂ ಎಲ್ಲೋ ಸ್ವಲ್ಪ ಲೈಟಾಗಿ ಹಂಗೆ ಅನಿಸ್ತಾ ಇದೆ. ಬಟ್ ನೋಡಿ ಅವರು ರಿಯಾಕ್ಟ್ ಆಗಬೇಕಲ್ವ. ಈಗ ನೋಡಿ ನಾವು ನಮಗೆ ಏನಾದ್ರು ಧಕ್ಕೆ ಆಯ್ತು ರೀ, ನನ್ನ ಬಗ್ಗೆ ನೀನು ಹೆಂಗೆ ಹಂಗೆ ಮಾತಾಡ್ತೀಯ, ನನ್ನ ಮುಖವಾಡ ಅಂತ ಹೇಳ್ತೀಯ, ಏನು ನನ್ನ ಬಗ್ಗೆ ನಿಂಗೇನು ಗೊತ್ತು, ನಂದು ಒಂದು ಎಕ್ಸ್ಪೀರಿಯನ್ಸ್ ಇದೆ, ನಂದು ಒಂದು ಆಟ ಇದೆ, ನೀನು ಆ ಥರ ಹೇಳಬಾರ್ದು ಅಂತ ರೈಸ್ ಆಗಬೇಕಿತ್ತು.
ಹೌದು ಹೌದು ಹೌದು. ಹಾಂ, ಹೌದು ಹೌದು ಹೌದು. ಹ್ಮ್
ಯಾಕೆ ಅಷ್ಟು ಸ್ಮೈಲಿಯಾಗಿ ಹೇಳೋದು? ಏನೋ ನನ್ನ ಒಳಗಡೆ ಮೈಂಡಲ್ಲಿ ಏನೋ ಗೇಮ್ ಪ್ಲ್ಯಾನಿಂಗ್ ಯಾಕೆ ಮಾಡೋದು?
ಹ್ಮ್.
ಓಪನ್ ಅಪ್ ಆಗಿ ಮಾಡಿ ಗೇಮ್ನ ಓಪನ್ ಅಪ್ ಆಗಿ ಪ್ಲ್ಯಾನ್ ಮಾಡಿ.
ಬಟ್ ಮುಖದಲ್ಲಿ ಅಲ್ಲ, ಮುಖದಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಉರಿತಾ ಇದೆ ಅನ್ಸುತ್ತೆ.
ಕಾಣಿಸ್ ಸ್ವಲ್ಪ ಹೌದು ಊರಿದೆ.
ಅವ್ರಿಬ್ಬರಿಗೂ, ಮಂಜು ಮತ್ತೆ ಗೌತಮಿ ಇಬ್ಬರಿಗೂ ಅನ್ನೋ ಅಷ್ಟ್ರ ಮಟ್ಟಿಗೆ ಬಂದಿದೆ.
ಫುಲ್ಲು ಮಂಜು ಅಂತೂ ನೋಡಿ ಮಡಕೆ ಹೊಡಿಯೋದ್ರಲ್ಲಿ ಹೆಂಗೆ ಅಷ್ಟೊಂದು ರಿಯಾಕ್ಟ್ ಆಗೋ ಚಾನ್ಸ್ ಬೇಕಿತ್ತ ಅಂತ.
ಹಾ, ಅಲ್ಲಿ ಮಟ್ಟ ಬಂದಿದೆ. ಓ ಹೆಂಗೆ. ಹಾ, ಹೌದು ಹೌದು ಹೌದು.
ಒಂದು ಪೀಸ್ ಎಗುರು ಏನೋ ಗ್ಲಾಸ್ ಹಾಕಿದ್ದು ಪ್ರೊಟೆಕ್ಟ್ ಆಗ್ತಿತ್ತು.
ಹ್ಮ್ ಹ್ಮ್
ಸ್ವಲ್ಪ ಇವರು ಹೆಚ್ಚು ಕಮ್ಮಿಯಾಗಿ ಇವರು ಆರ್ಟಿಸ್ಟು, ನಾನು ಹೊಡೆದ್ರೆ ಏನಾಗುತ್ತೆ, ಇವರು ಮೈ ಕೈ ಮುಖಕ್ಕೆ ಏಟ್ ಬಿದ್ದರೆ ಹೆಂಗೆ ಆಗುತ್ತೆ ಅಂತ ಇವ್ರು ಹೇಳ್ತಾರಲ್ವ, ಅದೇ ಥರ ಪಕ್ಕದಲ್ಲೂ ಎದುರುಗಡೆ ಒಬ್ಬ ಆರ್ಟಿಸ್ಟೇ ನಿಂತಿರ್ತಾರೆ.
ಹ್ಮ್ ಹ್ಮ್.
ಇವ್ರು ಹೊಡೆ ಏಟು ಎಲ್ಲ ಒಂಚೂರಿಂದನೇ ಏನಾದ್ರು ಸ್ಕ್ರ್ಯಾಚ್ ಆಗೋ ಚಾನ್ಸಸ್ ತುಂಬ ಇರುತ್ತೆ.
ಹೌದು ಹೌದು. ಹ್ಮ್.
ಆ ಒಂದು ಇದಿಲ್ಲ, ನಾನು ಗೆಲ್ಲದೆ ನಾನು ಹೇಳೋದೇ ರೈಟ್, ನಾನು ಮಾಡಿದ್ದೇ ಸರಿ, ನಾನೇ ಗೆಲ್ಸ್ಕೊಡೋದು, ನನ್ನಿಂದನೇ ಆಟ ಗೆಲ್ತು.
ಹೌದು ಹೌದು. ಹಾಂ ಹಾಂ, ಹಂಗೆ ಇದ್ದಾರೆ. ಹೌದು ಹೌದು. ಹಾಂ, ನಾನೇ
ಈ ಅಹಂ ತುಂಬ ಮಂಜು ಅವರಲ್ಲಿ ತುಂಬಾ ಕಾಣಿಸ್ತಾ ಇದೆ ಈ ನಡುವೆ, ತುಂಬ ಜಾಸ್ತಿನೇ ಅದು ಎದ್ದು ಕಾಣಿಸ್ತಿದೆ.
ಕಾಣಿಸ್ತಾ ಇದೆ. ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಶೋಭಾ ಅವರು ಸರಿಯಾಗಿ ಟಕ್ಕರ್ ಕೊಡ್ತಾರೆ. ಇನ್ನು ಇವ್ರು ಮುಂದೆ ಮೋಸ್ಟ್ಲಿ ಆಟ ನಿಲ್ಲಲ್ಲ ಅನ್ಸುತ್ತೆ ಶೋಭಾ ಮುಂದೆ.
ಹೌದು ಹೌದು ಹೌದೌದು. ಮಂಜು, ಒಂದು ನಾವು ನಿನ್ನೆ ಹನುಮಂತು ಮತ್ತು ಧನರಾಜ್ ನೋಡಿದ್ವಿ. ಈ ರೀತಿಯಾದಂಥ ಅಗ್ರೆಸಿವ್ನೆಸ್ ಬೇರೆಯವ್ರನ್ನ ಕುಗ್ಗಿಸಿ ಅವ್ರ ಆಟದ ಮೇಲೆ ಪರಿಣಾಮ ಬೀಳುತ್ತಾ? ಆಮೇಲೆ ಈಗ ಹೆಂಗಿದ್ರು ಹನುಮಂತು ಮತ್ತು ಧನರಾಜ್ ಹೆದರಿದ್ದಾರೆ, ಅದು ಓಪನ್ ಆಗೇ ಕಾಣಿಸ್ತಾ ಇದೆ. ಅವ್ರ ಮೇಲೆ ಏನಾದರೂ ಎಫೆಕ್ಟ್ ಬೀಳುತ್ತಾ ಇದು ಹೆಂಗಿದು?
ಸರ್ 100% ಇಲ್ಲ ಸರ್. ಯಾಕೆಂದರೆ ಅವ್ರವ್ರ ಆಟದ ಎಬಿಲಿಟಿನ ನಾವು 50 ದಿನದಲ್ಲಿ ನೋಡಿದ್ವಿ.
ಹ್ಮ್
ಧನರಾಜ್ ಹೆಂಗೆ ಆಡ್ತಾರೆ ನೋಡಿದ್ವಿ, ಹನುಮಂತು ಹೆಂಗೆ ಯಾವುದು ನೆವರ್ ಗಿವ್ ಅಪ್ ಆಟಿಟ್ಯೂಡ್ನ ತೋರಿಸ್ತಾರೆ, ಅವರು ಕಾಮಿಡಿಯಾಗಿ ತೋರಿಸ್ತಾರೆ, ಎದುರುತ್ತಾರೆ, ಮೃದು ಸ್ವಭಾವ ಓಕೆ. ಗೇಮು ಅಂತ ಬಂದಾಗ ಅವರಷ್ಟು ಸ್ಟ್ರಾಂಗ್ ಆಗಿ ಯಾರೂ ಇಲ್ಲ ಈ ಮನೇಲಿ. ನಾನು ಹೇಳ್ತೀನಿ, ತ್ರಿವಿಕ್ರಮೂ ಇಲ್ಲ ಇನ್ಕ್ಲೂಡಿಂಗ್.
ಹ್ಮ್. ಓಕೆ.
ನೋಡಿದ್ದೀನಿ ನಾನು. ಗೇಮು ಅಂತ ಬಂದಾಗ ಅವ್ರು ಯಾವಾಗಲೂ ಸ್ಟ್ರಾಂಗಾಗೇ ಕಾಣ್ತಾರೆ ಹನುಮಂತ ಅವರು. ನನಗೆ ಯಾವುದೇ ಡೌಟ್ ಇಲ್ಲ ಇದರಲ್ಲಿ.
ಹ್ಮ್
ಮಾತಲ್ಲಿ ಎದುರಿದ್ರು ಮಾತು ಕೊಡೋಕ್ಕಾಗಲ್ಲ. ಈಗ ಮಾತು ಜಾಸ್ತಿ ರೈಸ್ ಆದಾಗ, ಈಗ ಈವನ್ ಜಗದೀಶ್ ಅವರು ಜಾಸ್ತಿ ಮಾತು ರೈಸ್ ಆದಾಗ, ಎಲ್ಲರೂ ಸೇರಿ ಮಾತು ರೈಸ್ ಆದಾಗ ಅವರು ಏನೋ ಒಂದು ಮಾತಾಡಿ ಮಾತಿನ ಬರದಲ್ಲಿ ಮಾತಾಡಿ ಹೊರಗೆ ಬಂದರು.
ಹ್ಮ್.
ಸೊ ಆ ಒಂದು ಆಟಿಟ್ಯೂಡು ಕಂಟಿನ್ಯೂ ಆಗಬಾರ್ದು ಸರ್. ಯಾಕೆಂದರೆ
ಅಂದ್ರೆ ಈಗ ಶೋಭಿತಾಗೆ ಹೆದರಿ ಅವಳನ್ನ ಯಾಕಪ್ಪ ನಾಮಿನೇಷನ್ ಮಾಡೋದು ಅಂತ ಹೇಳಿ ಧನರಾಜ್, ಯಾಕಂದ್ರೆ ಧನರಾಜು ಜನರಿಗೆ ಸ್ವಲ್ಪ ಭಯ ಪಡ್ತಾನೆ, ಅದಕ್ಕೆ ಇವ್ರ ಸವಾಸ ಬೇಡ ಅಂತ ಹೇಳಿ ಅವ್ರಿಗೆ ಸಪೋರ್ಟ್ ಮಾಡ್ತಾ ಹೋಗ್ತಾರಾ, ಇಲ್ಲ ನ್ಯಾಯದ ಪರವಾಗೇ ಇರ್ತಾರೆ ಅಂತ ಅನ್ಸುತ್ತೆ?
ಸರ್ ನ್ಯಾಯದ ಪರವಾಗಿ ಇರಲೇಬೇಕು. ಈಗ ನಾನು ಏನು ತಪ್ಪು ಮಾಡಿದ್ರ ಮೇಲೆ ತಪ್ಪು ಮಾಡಿದ ಮೇಲೆ ಸಪೋರ್ಟ್ ಮಾಡ್ತಾ ಹೋದರೆ ಅವ್ರನ್ನ ಜನ ಏನು ಮಾಡ್ತಾರೆ, ಮುಟ್ಟಾಳ್ರನ್ನ ಮಾಡ್ಬಿಡ್ತಾರೆ. ಸೊ ಆ ಮುಟ್ಟಾಳ್ತನನ ಅಲ್ಲಿಗೆ ಕಟ್ಟಾಕ್ಬಿಟ್ಟು ನ್ಯಾಯದ ಪರ ಆಡಬೇಕು, ಗೇಮ್ನ ಗೇಮ್ ಥರ ಆಡಬೇಕು.
ಹ್ಮ್
ನಾನು ಇವರು ಸ್ಟ್ರಾಂಗ್ ಇದ್ದಾರೆ, ವಾಯ್ಸಲ್ಲಿ ಸ್ಟ್ರಾಂಗ್ ಇದ್ದಾರೆ ಅಂತ ಹೇಳ್ಬಿಟ್ಟು ನಾವು ಅವ್ರನ್ನೇ ಗೆಲ್ಲಿಸ್ತಾ ಹೋದರೆ ಅಲ್ಲಿ ಆಟಕ್ಕೆ ಬೆಲೆನೇ ಇರಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಟೋಟಲಾಗಿ ಹೇಳ್ಬೇಕು ಅಂದರೆ ಹನುಮಂತು ನೀವು ಎದುರಿದ್ದು ನಿಜ, ಎದುರಿದ ತಕ್ಷಣವೇ ಅವರು ಅವ್ರ ಆಪೋಸಿಟ್ ರಿಯಾಕ್ಟ್ ಮಾಡಿದ್ರು. ಅದು ನನಗೆ ಖುಷಿ ಅನ್ನಿಸ್ತು. ಎಲ್ಲೋ ಹನುಮಂತ ಅವರು ನೋಡಿ ಅವ್ರಿಗೆ ಫೇವರ್ ಆಗ್ತಾರೆ ಅನ್ಕೊಂಡಿದ್ದೆ, ಅವ್ರ ಆಪೋಸಿಟ್ ಆದರೂ ನನಗೆ ತುಂಬ ಖುಷಿ ಆಯಿತು ಹನುಮಂತ ಅವ್ರದ್ದು.
ಹ್ಮ್
ನನಗೆ ಇನ್ನು ನೆಕ್ಸ್ಟ್ಗಳು ಗೇಮ್ಗಳಲ್ಲಿ ಒಳ್ಳೆ ಕಾಂಪಿಟೇಟ್ರು ಸಿಕ್ಕರು ಹನುಮಂತಗೆ ಅಂತ ನಾನು ಹೇಳ್ತೀನಿ. ಯಾಕೆಂತಂದರೆ ಅವ್ರಿಗೆ ಕಾಂಪಿಟೇಟರ್ ಯಾರೂ ಇರಲಿಲ್ಲ, ಈವನ್ ತ್ರಿವಿಕ್ರಮೂ ಇರಲಿಲ್ಲ.
ಹ್ಮ್.
ಗೇಮು ಅಂತ ಬಂದಾಗ ಎಲ್ಲದರಲ್ಲೂ ಬಾಕ್ಸ್ ಹಿಡಿಯೋದ್ರಲ್ಲಾಗ್ಬೋದು, ಫೋಟೋ ಎತ್ತೋದ್ರಲ್ಲಾಗ್ಬೋದು, ನೀರು ವಾಟ್ರನ್ನ ಹಿಡಿಯೋದ್ರ ಎಲ್ಲದರಲ್ಲೂ ಒಂಥರ ಹೆಂಗೆ ಅಂದರೆ ಗೇಮ್ನ ಗೇಮ್ ಥರ ಆಡಿದ್ರು ಸರ್.
ಹಾ, ಹೌದೌದು. ಟಾಪಲ್ಲಿ ಬಂದಿದ್ದಾರೆ. ಹೌದೌದು, ಆಡಿದ್ರು.
ಹೌದು,
ಓಕೆ, ಈಗ ರಾಮ್ ಅವರು, ಇದರಲ್ಲೇ ಒಂದು ಪ್ರಶ್ನೆ ನನಗೆ. ಒಂದು, ಅವರು ಅರ್ಹ ಅನರ್ಹ ಅಂತ ಕೊಡೋದ್ರಲ್ಲೂ ಕೂಡ ಹನಮಂತು ಹೆದರ್ಲಿಲ್ಲ. ಅವ್ರಿಗೆ ಅನರ್ಹನೇ ಅಂತ ಅನಿಸಿದ್ರಾಗೆ ಅನರ್ಹನೇ ಅಂತ ಕೊಟ್ಟರು. ಬಟ್ ಅಲ್ಲಿ ಒಂದು ಧನರಾಜ್ ಮಾತು ಹೇಳ್ತಾರೆ, ಎಲ್ಲರೂ ಎಲ್ಲ ಅನರ್ಹ ಅಂತ ಕೊಟ್ಟಾಗ ಅವ್ರ ಮೇಲೆ ಮುಗಿಬಿದ್ರು, ಬಟ್ ನೀನು ಕೊಟ್ಟಾಗ ಸೈಲೆಂಟ್ ಆಗಿಬಿಟ್ರಲ್ಲ ಅಂತ ಹೇಳಿ.
ವಾಲ್ಬಿಟ್ಟಿದೆ. ಹೌದಾ?
ಅಂದರೆ ಹನುಮಂತು ಗ್ರಾಫು ಜಾಸ್ತಿ ಇದೆ ಅನ್ನೋದು ಶೋಭಿತಾ ಗೊತ್ತಿದೆ, ಅವ್ರನ್ನ ಅಪೋಸಿಟ್ ಹಾಕೊಂಡ್ರೆ ತಾನೆಲ್ಲಿ ಮೈನಸ್ ಆಗ್ತೀನಿ ಅನ್ನೋ ಕಾರಣಕ್ಕಾಗಿ ಸುಮ್ಮನೆ ಆದ್ರ ಅಥವಾ ಹೇಗೆ?
ಇನ್ನೊಂದೇನೆಂದರೆ ನೋಡಿ, ಹನುಮಂತು ನೀವು ಯಾರೇ ಹೋಗಲಿ ಅಲ್ಲಿ ಹೋಗಲಿ, ಬಟ್ ಅವ್ರು ಮಾತಾಡೋ ರೀತಿ ಇರುತ್ತಲ್ಲ, ಹೇಳೋ ರೀತಿ ನಿಧಾನ ಹೇಳೋದು.
ನಿಧಾನಕ್ಕೆ ಹೇಳ್ತಾರೆ. ಹೌದು ಹೌದು ಹೌದು.
ಇವಾಗ ಅವ್ರು ಹನುಮಂತ ಹೇಳ್ತಾ ಇದ್ರು ಕೋಪ ಬರಲ್ಲ, ನಗು ಬರುತ್ತೆ, ಏನೋ ನನ್ನ ಮಗನ ಹಿಂಗೆ ರೇಗಿಸ್ಬಿಟ್ಟೆ ನೀನು ಅಂತ.
ಹ್ಮ್ ಹೌದೌದು.
ಅವ್ರು ಹೇಳೋ ರೀತಿನೇ ಹಂಗಿರುತ್ತೆ.
ಹ್ಮ್ ಹ್ಮ್
ನೀಟಾಗಿ ಹೇಳ್ತಾರೆ, ಇಲ್ಲ ಅಕ್ಕ ಹಿಂಗೆ ನೀವು ಮಾಡೋಣ, ಯಾಕೋ ಕೆಲವೊಂದು ಇಷ್ಟ ಆಗಿಲ್ಲ, ಹಂಗೆ ಕಣಕ ಹಂಗೆ ಕಣಕ ಅಂತ ಅಲ್ಲೇ ಆಮರ್ಸ್ಬರ್ತಾರೆ.
ಹೌದೌದೌದೌದು.
ಯಾಕೆ ಹನುಮಂತು ಮಾತಾಡೋ ರೀತಿನೇ ಹಂಗೆ.
ಅಕ್ಕ ಅಕ್ಕ ಅಂತಾರೆ. ಹೌದೌದು
ಹನುಮಂತ ಮಾತಾಡ್ತಿದ್ರೆ ಯಾರಿಗೂ ಕೋಪ ಬರ್ತಿಲ್ಲ ಅಲ್ಲಿ. ಇವನ್ ಕ್ಯಾಪ್ಟನ್ ಆದರೂ ಕೂಡ ಕೋಪ ಬರಲಿಲ್ಲ, ಎಲ್ಲೂ ರೂಲ್ಸ್ ಕೂಡ ಬ್ರೇಕ್ ಆಗಲಿಲ್ಲ.
ಹೌದು ಹೌದು ಹೌದು. ಹ್ಮ್
ಸೊ ಹನುಮಂತು ಈ ಥರ ನೀಟಾಗಿ ಮಾತಾಡ್ಕೊಂಡು ತೊಗೊಂಡಿದ್ದಾರೆ. ಆಮೇಲೆ ಇವನ್ ಕೂಡ ಹನುಮಂತು ಮತ್ತು ಧನರಾಜು ಕಾಮಿಡಿ ಮಾಡ್ತಾರೆ, ಕಾಲು ಎಳಿತಾರೆ.
ಹೌದೌದೌದು.
ಆಗ ರೈಸ್ ಆಗಬೇಕಿತ್ತು ಶೋಭಾ.
ರೈಸ್ ಆಗ್ಬೇಕಾಗಿತ್ತು.
ನಾನು ಅನ್ಕೊಂತಿದ್ದೆ ಯಾಕೆ ಏನು ಅವರು ಕಾಮಿಡಿಯಾಗಿ ತೊಗೊಂಬಿಟ್ರಲ್ಲ ಶೋಭಾರ, ಈಗ ಆ್ಯಕ್ಚುಲಿ ವಾಯ್ಸ್ ರೈಸ್ ಬಿಡಬೇಕಿತ್ತು, ಅದು ಯಾಕೆ ಬರಲಿಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್. ಯಾಕೆ ಬರಲಿಲ್ಲ ಅನ್ಸುತ್ತೆ ನಿಮಗೆ?
ಅಂದರೆ ಇವರು ಮಾಡೋ ಕಾಮಿಡಿ ಇಷ್ಟ ಆಗ್ತಿದೆ, ಇಷ್ಟ ಆಗುತ್ತೆ ಅಲ್ಲಿ.
ಜನರಿಗೆ ಇಷ್ಟ ಆಗಿದೆ, ಅವ್ರನ್ನ ಅಪೋಸಿಟ್ ಆಗಿ ಹೋಗ್ಬಾರ್ದು ಅನ್ನೋದಕ್ಕೆ.
ಆಪೋಸಿಟ್ ಆಗಿ ಹೋಗ್ಬಾರ್ದು. ಮತ್ತು ಇವ್ರದ್ದೇ ಆದಂಥ ಒಂದು ಟ್ಯಾಲೆಂಟ್ ಇದೆ, ಕಾಮಿಡಿಯಲ್ಲಿ ಗೆಲ್ಲಬೇಕು ಅನ್ನೋದು ಇವ್ರ ಟ್ಯಾಲೆಂಟ್ ಇದೆ.
ಹ್ಮ್ ಹ್ಮ್. ಹೌದು ಹೌದು ಹೌದು.
ನಾನು ಅಗ್ರೆಸಿವ್ ಆಗಿ ಮಾತಾಡಿದ್ರೆ ಗೆಲ್ತೀನಿ, ಅಗ್ರೆಸಿವ್ ಆಗಿ ಆಡಿದ್ರೆ ಗೆಲ್ತೀನಿ ಅನ್ನೋದಿಲ್ಲ.
ಹಾ ಹಾ ಹಾ. ಹ್ಮ್ ಹ್ಮ್
ಅವ್ರದ್ದೊಂದು ಪ್ರತಿಭೆ ಇದೆ, ಅವ್ರು ಕಾಮಿಡಿಯಾಗೆ ಬಂದಿದ್ದಾರೆ, ಕಾಮಿಡಿಯಲ್ಲಿ ಮುಖಾಂತರನೇ ಗೆಲ್ತೀನಿ ಅನ್ನೋ ಒಂದು ಭರವಸೆ ಇಟ್ಕೊಂಡೇ ಬಂದಿದ್ದು.
ಹ್ಮ್
ಇಬ್ಬರು ಕೂಡ ನನಗೆ ಆಟ ಆಡ್ತಿದ್ದಾರೆ ನೋಡಿ.
ಹ್ಮ್. ಹೌದೌದು.
ಅವ್ರು ಮನೆ ಕಾಲು ಎಳ್ದಾಗ ಚೆನ್ನಾಗಿ ಕಾಣಿಸ್ತಿತ್ತು, ಅವರು ಕೂಡ ಕಾಮಿಡಿಯಾಗೆ ತೊಗೊಂಡೋದ್ರು.
ಹಾ ಹೌದೌದು.
ಅದೇ ರೀತಿ ಜಾಸ್ತಿ ಕಾಲು ಎಳೆಯೋಕ್ಕೂ ಆಗಲ್ಲ, ಇವರು ಸ್ವಲ್ಪ ಹುಷಾರಾಗಿ ಆಡಿರ್ತಾರೆ.
ಹುಷಾರಾಗೋರು.
ಇದೇ ರೀತಿ ನೋಡಿ, ಇಬ್ಬರು ಸೇರಿದ್ರೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಅದು, ಕಾಮಿಡಿ ಕಾಣುತ್ತೆ, ಜನಗಳಿಗೂ ಇಷ್ಟ ಆಗುತ್ತೆ, ಅಲ್ಲಿ ಎಂಟರ್ಟೈನ್ಮೆಂಟ್ ಕಾಣಿಸ್ತಾ ಇದೆ.
ಹೌದು, ಕಾಣುತ್ತೆ, ತುಂಬ ಜನರಿಗೂ ಇಷ್ಟ ಆಗತ್ತೆ. ಹೌದೌದು ಹೌದೌದು. ಹಾಂ, ಜನ.
ಇದೇ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತಾರೆ, ಜನ ಎಕ್ಸ್ಪೆಕ್ಟ್ ಮಾಡ್ತಿರೋದು ಇದು. ನಿಮ್ಮಿಬ್ಬರು ಸೇರಿದ್ರೆ ತುಂಬ ಚೆನ್ನಾಗಿ ಕಾಮಿಡಿ ಮೂಡ್ ಬರ್ತಾ ಇದೆ.
ಹೌದೌದು. ಹ್ಮ್
ಇದೇ ರೀತಿ ಎಲ್ಲರಿಗೂ ಮಾಡಿ, ಎಲ್ಲೇ ಇದೇ ರೀತಿ ಮೂಡ್ ಬಂದರೆ ಜನ ಕೂಡ ಖಂಡಿತ ಓಟ್ ಹಾಕಿ ಹಾಕ್ತಾರೆ, ಅವ್ರನ್ನ ಗೆಲ್ಸ್ತಾರೆ ಅನ್ನೋದು ತುಂಬ ಇದು ಕಾಣುತ್ತೆ.
ಹಾಕ್ತಾರೆ ಅನ್ಸುತ್ತೆ. ಓಕೆ, ಇದರ ನಡುವೆ ಡಮ್ಮಿ ಕ್ಯಾಪ್ಟನ್ ಆಗ್ಬಿಟ್ರ ಅಂತ ಇವ್ರಿಬ್ರು ಬಂದ ತಕ್ಷಣ ಅಧಿಕಾರನೂ ಇಲ್ಲ,
ವಾಯ್ಸೇ ಇಲ್ಲ.
ಭವ್ಯ
ವಯಸ್ಸು ಇಲ್ಲ, ಯಾವುದು ಯಾರಿಗೂ ಏನೂ ಹೇಳ್ತಾನೂ ಇಲ್ಲ. ಭವ್ಯ ನಿನ್ನೆ ಕುರ್ಚಿ ಮೇಲೆ ಕೂತ್ಕೊಂಡು ಅಯ್ಯೋ ಏನಾಯ್ತು ನನ್ನ ಕತೆ ಅನ್ನೋ ಥರ ಇತ್ತು ಇದು.
ಹೌದು
ಅಂದರೆ ಆ್ಯಸ್ ಅ ಕ್ಯಾಪ್ಟನ್ ಆಗಿ ಕೂತ್ಕೊಂಡ್ರು ಕೂಡ ಅಧಿಕಾರ ಇಲ್ಲದೆ ಇರೋದು, ಬೇರೆ ಅಧಿಕಾರ ಇದೆ, ಬಟ್ ಎಲ್ಲೋ ಮನೆಯಲ್ಲಿ ಅವ್ರು ಕಾಣಿಸ್ಕೊಳ್ತಾನೆ ಇಲ್ಲ ಅಂತ ಅನಿಸ್ತಾ ನಿನ್ನೆ.
ಹೌದು ನಿಜ, ಖಂಡಿತ ಕಾಣಿಸ್ತಾ ಇದೆ. ಇವಾಗ ನೋಡಿ, ಕಿಚನಲ್ಲಿ ಯಾರು ಹೋಗ್ಬಾರ್ದು ಅಂತ ಹೇಳಿದ್ರ ಬಿಗ್ ಬಾಸ್ ಹೇಳಿದಾರ?
ಹೌದು. ಹಾಂ
ನನ್ಗೆ ಅದೇ ಗೊತ್ತಿಲ್ಲ. ಬಿಗ್ ಬಾಸ್ ಏನು ಹೇಳಿದಾರೆ ಹೋಗ್ಬಾರ್ದು ಅಂತ.
ಹಾಂ, ಹೇಳಿದ್ದಾರೆ. ಹ್ಞೂ ಹ್ಞೂ. ಹೇಳಿದ್ದಾರೆ ಹೇಳಿದ್ದಾರೆ.
ಅದನ್ನು ಇವರು ಯಾವ ರೀತಿ ಹೇಳ್ಬೇಕು, ಇವರು ಆ ಥರ ಹೇಳಿದಾಗ ಕ್ಯಾಪ್ಟನ್ ಆದವರು ಇವ್ರು ನಿಂತ್ಕೊಂಡು ಕೆಲವೊಂದೆಲ್ಲ ಮಾತಾಡಬೇಕಿತ್ತು. ಇದು ನನ್ನ ಕ್ಯಾಪ್ಟನ್ಶಿಪ್ಪಲ್ಲಿ ಈ ರೀತಿ ಆಗಬೇಕು, ಈ ರೀತಿ ಆಗಬಾರ್ದು, ನೀವು ಮಾತಾಡಬೇಕಾದ್ರೆ ನೀವು ಸ್ವಲ್ಪ ಹೇಳಿ ಅಂತ.
ಹೌದು. ಹ್ಞೂ ಹ್ಞೂ.
ವಾಯ್ಸೇ ಇಲ್ಲ, ಕಾಣಿಸ್ತಾನೇ ಇಲ್ಲ, ಎಲ್ಲಿ ಬಚ್ಚಿಕೊಂಡವರು ಗೊತ್ತಾಗ್ತಾ ಇಲ್ಲ.
ಹೌದು, ಏನೂ ಇಲ್ಲ, ಏನೂ ಇಲ್ಲ. ಹಾಂ,
ಸುಮ್ಮನೆ ಶಿವ ಅಂತ ಒಂದು ಕಡೆ ಕುತ್ಕೊಂಡ್ಬಿಟ್ಟವ್ರೆ, ಹೆಂಗೋ ಗೆದ್ಬಿಟ್ಟಿದ್ದೀನಿ ಕ್ಯಾಪ್ಟನ್ ಆಗಿ.
ಈಗ ತ್ರಿವಿಕ್ರಮ್ ಬೇರೆ ಮೋಕ್ಷಿತ್ ಅವ್ರ ಕಡೆ ಹೋಗ್ತಾ ಇದ್ದಾರೆ, ಅದು ಇಲ್ಲ, ಈಗ ಫ್ರೆಂಡ್ಶಿಪ್ ಇಲ್ಲ, ಈಗ ಕನ್ಫ್ಯೂಸ್ ಆಗಿದ್ದಾರೆ.
ಅದು ಬೇರೆ ಗೊತ್ತಾಗ್ತಾ ಇಲ್ಲ, ಸ್ವಲ್ಪ ಕನ್ಫ್ಯೂಸ್ ಆಗಿಬಿಟ್ಟಿದ್ದಾರೆ. ಆ ಕನ್ಫ್ಯೂಷನಲ್ಲೇ ಕುತ್ಕೊಂಡ್ಬಿಟ್ಟಿದ್ದಾರೆ.
ಹಾಂ,
ಹಿಂಗೆ ಭವ್ಯ ಅವ್ರು ಕುತ್ಕೊಂಡ್ರೆ ಈ ವೀಕ್ ಏನೋ ಸೇಫು, ಮುಂದಿನ ವಾರ ಖಂಡಿತ ಔಟ್ ಆಗೋ ಚಾನ್ಸಸ್ ತುಂಬಾ ಎದ್ದು ಕಾಣಿಸ್ತಿದೆ.
ಮುಂದಿನ ವಾರ ಖಾಲಿ. ಹೌದೌದು. ಇಲ್ಲಿ ಮಂಜು, ತ್ರಿವಿಕ್ರಮ್ ತುಂಬ ಸ್ಟ್ರಾಂಗ್ ಸ್ಟ್ರಾಂಗ್ ಅಂತ ಅನ್ಕೊಂಡಿದ್ವಿ ನಾವು ಇಷ್ಟು ದಿವಸ ಆ್ಯಸ್ ಅ ಫಿಸಿಕಲ್ ಟಾಸ್ಕ್ ಅಂತ ಬಂದರೆ, ಈಗ ಟಕ್ಕರ್ ಕೊಡೋಕೆ ರಜತ್ ಸರಿಯಾದ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತ ಅನ್ಸುತ್ತೆ?
ಹಾಂ ಸರ್, ರಜತ್ಗಿಂತ ತ್ರಿವಿಕ್ರಮ್ ಮಂಜು ಬಗ್ಗೆ ಒಂದು ಸಂವಾದ ನಡೀತಿತ್ತು ಅಲ್ಲಿ.
ಹ್ಞೂ ಹ್ಞೂ
ಅವರಿಬ್ಬರು ವೈಲ್ಡ್ ಕಾರ್ಡ್ ಎಂಟ್ರಿ ಬಂದ ತಕ್ಷಣ ಸಡನ್ನಾಗಿ ಹೋಗ್ಬಿಟ್ಟು ತ್ರಿವಿಕ್ರಮ್ ಹತ್ರ ಫ್ರೆಂಡ್ಶಿಪ್ ಬೆಳ್ಸೋಕೆ ಹೋಗ್ತಾರೆ.
ಹಾಂ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಫ್ರೆಂಡ್ಶಿಪ್ ಬೆಳ್ಸೋಕೆ ಹೋದಾಗ ನೋಡ್ ಮಗ, ನೀನು ಅವ್ರು ನೋಡ್ಕ, ನಾನು ಇವ್ರನ್ನ ಕಳ್ಸೋ ಪ್ಲಾನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾವಿಲ್ಲಿ ಮಾತಾಡಿದ್ದನ್ನ ಅಲ್ಲಿ ಅವ್ರು ಮಾತಾಡ್ಕೊಂಡ್ರು.
ಹಾಂ, ಫಿಸಿಕಲಿ ನೀನು ಏನು ನೋಡ್ಕೋಬೇಕು. ಹಾಂ, ಹೌದೌದು
ಆವಾಗ ಆ ಒಂದು ತ್ರಿವಿಕ್ರಮು ಎಲ್ಲ ಕಿವಿ ಚುಚ್ಚೋ ಮಾತುಗಳನ್ನ ಎಲ್ಲರದು ಟಾರ್ಗೆಟ್ ಮಾಡಿ ಮಾತಾಡಿದ್ರು. ಇವರೇ ಕಿವಿ ಚುಚ್ಚಿದ್ರು ರಜತ್ ಅವ್ರಿಗೆ, ನೋಡಿ ಬ್ರೋ ನಿಮಗೆ ಹಿಂಗೆ ಹಿಂಗೆ ಮಾತಾಡಿದ್ರು.
ಹೌದೌದು ಹೌದೌದು ಹೌದು.
ಆ ಮಂಜು ಅವ್ರು ಡೈರೆಕ್ಟ್ ಹೇಳಿದ್ರು, ನಾನು ಹಿಂಗೆ ಮಾತಾಡಿದ್ದೀನಿ ನಿಜ, ನಾನು ಒಪ್ಕೊಂತೀನಿ, ನಾನು ಮಾತಾಡಿದ್ದು ನಿಜ, ನಾನು ನಿಮ್ಮನ್ನು ಯಾಕಂದರೆ ಟಫ್ ಆಗಿದ್ದೀರಾ, ನಿಮ್ಮನ್ನು ಕಳಿಸ್ಬೇಕು.
ಹ್ಞೂ
ನಾವು ಇಷ್ಟು ದಿನ ನಾವು ಸೈಕಲ್ ಹೊಡೆದಿದ್ದೀವಿ 50 ದಿನ, ಸೊ ನೀವು ಈಗ ಸಡನ್ನಾಗಿ ಬಂದ್ಬಿಟ್ಟು ನೀವು ಹೀರೋಯಿಸಮ್ ಮಾಡ್ಬಿಟ್ರೆ ನಮ್ದೆಲ್ಲ ಹೋಗುತ್ತೆ ಅನ್ನೋ ಒಂದು ಮಾತಾಡ್ತಾರೆ.
ಹ್ಞೂ ಹ್ಞೂ
ಆ ತ್ರಿವಿಕ್ರಮ್ ಅವಾಗ ಕಿವಿ ಚುಚ್ತಾರೆ ರಜತ್ ಅವ್ರಿಗೆ.
ಹ್ಞೂ ಓಕೆ.
ಸೊ ಅವರಲ್ಲೂ ಕಿವಿ ಚುಚ್ಚೋ ಮಾತುಗಳಿದ್ದಾವೆ, ಕಿವಿ ಚುಚ್ಚೋ ಒಂದು ಮನಸ್ಥಿತಿ ಇದೆ ತ್ರಿವಿಕ್ರಮ್ ಕಾಣ್ತಾ ಇಲ್ಲ ಜನಗಳಿಗೆ.
ಹ್ಞೂ ಹ್ಞೂ
ಸೊ ತ್ರಿವಿಕ್ರಮ್ ಎಲ್ಲೋ ಕಳೆದೋಗ್ತಾ ಇದ್ದಾರೆ. ಈ ಒಂದು ಇವರಿಬ್ರು ಸ್ಟ್ರಾಂಗ್ ಅಂತ ಏನು ವೈಲ್ಡ್ ಕಾರ್ಡ್ ಎಂಟ್ರಿಲಿ ಬಂದ್ರಲ್ಲ, ಸೊ ಆವಾಗ ಕಳೆದೋಗ್ತಿದ್ದಾರೆ.
ಕಳೆದೋಗಿದ್ದಾರೆ.
ಇನ್ನೊಂದೇನು ಅಂತಂದರೆ ತ್ರಿವಿಕ್ರಮ್ ಅವರು ಈಗೇನಿದೆ ಒಂದು ರೀಸನ್ಗಳು ಕೊಡ್ತಾರೆ. ಈಗ ಚೈತ್ರ ಕುಂದಾಪುರಿ ಕೊಡ್ಬೋದು, ಮಂಜು ಕೊಡ್ಬೋದು, ಗೌತಮಿ ಕೊಡ್ಬೋದು.
ಹ್ಞೂ
ಗೌತಮಿಗೆ ನಾಮಿನೇಷನ್ ಮಾಡ್ತಾರೆ, ನಿಮಗೆ ಅಲ್ಲಿ ಸುಳ್ಳು ಹೇಳಿದ್ರಿ, ಇಲ್ಲಿ ಹಿಂದೆ ಹೇಳಿದ್ರಿ ಅಂತ ಹೇಳ್ತಾರೆ.
ಹೌದೌದು.
ಅದು ಸುಳ್ಳೇ ಹೇಳಿಲ್ಲ ಗೌತಮಿ ಅವರು. ಇನ್ನೊಬ್ಬರ ಬಗ್ಗೆ ಅವ್ರು ಏನು ಹೇಳ್ತಾರೆ, ಈಗ ಪಾಸಿಟಿವ್ ಅನ್ನ ಮುಖವಾಡ ಹಾಕೊಂಡಿದಾರಲ್ಲ, ಅವ್ರು ಎಲ್ಲೋ ಒಂದು ಕಡೆ ಎಲ್ಲೂ ಸುಳ್ಳು ಹೇಳ್ತಲ್ಲ, ಯಾರಿಗೂ ತಾರಾ ತಿಗಡಿ ಮಾತಾಡ್ತಿಲ್ಲ, ಯಾರಿಗೂ ಕಿವಿ ಚುಚ್ಚಿ ಮಾತಾಡ್ತಿಲ್ಲ.
ಹ್ಞೂ
ಸೊ ಅದನ್ನು ಮಂಜು ಮಾಡ್ತಿದ್ರು, ಒಪ್ಕೊಳ್ಳೋಣ, ಅಗ್ರಿ. ತ್ರಿವಿಕ್ರಮ್ ಅವರು ಗೌತಮಿ ಕೊಟ್ಟಿದ್ದ ರೀಸನ್ ನನಗೆ ಯಾಕೋ ಇಷ್ಟ ಆಗಲಿಲ್ಲ.
ಹ್ಞೂ ಅಂದರೆ ತ್ರಿವಿಕ್ರಮ್ ಅವ್ರದ್ದೇ ಇಲ್ಲಿ ತಪ್ಪು ಅಂತ ಹೇಳ್ತಾ ಇದ್ರಲ್ಲ.
ಯಾಕೋ ತ್ರಿವಿಕ್ರಮ್ ಅವರು ಹೌದು ಸರ್, ಯಾಕೆ ಅಂತಂದರೆ ಅಲ್ಲಿ ರೀಸನ್ನೇ ಕೊಡಲಿಲ್ಲ ಅವರು.
ಹ್ಞೂ
ನೀನು ಮಾತಾಡಿದ್ಯಾ ಅಂತಾರೆ, ಏನು ರೀಸನ್ ಅಂತ ಕೇಳಿದಾಗ ಅವ್ರು ಮಾತೇ ಆಡಲಿಲ್ಲ.
ಓಕೆ.
ಅದನ್ನು ಅವಾಗ ಮಂಜು ಅವ್ರ ಸೆಂಟ್ರ್ ಆದಾಗ ನೀವು ಮಂಜುಗೆ ಜಾಸ್ತಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹ್ಞೂ
ಅದು ಎಲ್ಲೋ ನನಗೆ ತ್ರಿವಿಕ್ರಮ್ದು ಇಷ್ಟ ಆಗಲಿಲ್ಲ ಅಂದ್ಕೊತೀನಿ ಸರ್.
ಓಕೆ, ಈಗ ರಾಮ್ ಅವರು ಒಂದು 2 ದಿನ ಬೋರಿಂಗ್ ಸಿಚುವೇಶನ್, ಆ ನಾಮಿನೇಷನ್ನೇ ಮಾಡಿಬಿಟ್ಟು ಏನು ಬೇರೆ ಚಾನಲ್ ನೋಡ್ಬಿಡೋಣ ಅನಿಸ್ಬಿಟ್ಟಿತ್ತು.
ಹೌದೌದು, ಅಯ್ಯೋ ಖಂಡಿತ ಹೌದು,
ಅಷ್ಟೊಂದು ಲಾಂಗಾಗಿ ಎಳೆಯೋ ಅವಶ್ಯಕತೆ ಇರಲಿಲ್ಲಪ್ಪ, ಏನಾದರೂ ಒಂದು ಎಂಟರ್ಟೈನ್ಮೆಂಟ್ ಬೇಕಾಗಿತ್ತು.
ಅವಶ್ಯಕತೆ ಇರಲಿಲ್ಲ.
ಬಟ್ ಆದರೂ ಓಕೆ, ನಾಮಿನೇಷನ್ ಅನ್ನುವಂಥದ್ದು ತಲೆ ಗಡಿಗೆ ಹೊಡೆಯೋ ಥರ ಮಾಡಿದರು.
ಹ್ಞೂ ಹಾಂ,
ಅದ್ರಲ್ಲಿ ನಿಮ್ಗೆ ಯಾವುದು ಶಾಕಿಂಗ್ ಅಂತ ಅನ್ನಿಸ್ತು? ಆಮೇಲೆ ರೀಸನ್ಸ್ಗಳನ್ನು ಸರಿಯಾಗಿ ಕೊಟ್ರ ಎಲ್ಲರೂ ಅಂತ ಅನ್ನಿಸ್ತಾ?
ಇಲ್ಲ ನೋಡಿ, ಚೈತ್ರ ಏನು ಹೇಳ್ತಾರೆ, ಇವಾಗ ತ್ರಿವಿಕ್ರಮ್ ಅವ್ರಿಗೆ ನಾನು ಡೈಮಂಡ್ ಅನ್ನೋ ವರ್ಡ್ ಕೊಟ್ಟಿದ್ದೀನಿ, ಅದನ್ನು ಹಾಳು ಮಾಡ್ಕೊಂಬಿಟ್ರು ಪಾಪ.
ಹ್ಞೂ ಹ್ಞೂ ಹೌದು,
ಈಕೆ ಚೈತ್ರ ಏನು ತಂಗಿಯನ್ನು ಸ್ಥಾನ ಕೊಟ್ಟಿದ್ರಲ್ಲ, ಇದಕ್ಕಿಂತ ಬೇಕಾ ಇವ್ರಿಗೆ ಮಸಿ ಬಳಿಯೋದು?
ತಂಗಿ ಅನ್ನೋ ಸ್ಥಾನ ಕೊಟ್ಟಿದ್ರಲ್ಲ. ಹೌದು ಹೌದು.
ನೋಡಿ ಎಂಥ ಇದು, ಎಂಥ ಸ್ಥಾನ ಇದು.
ಹಾಂ, ಕರೆಕ್ಟ್ ಕರೆಕ್ಟ್.
ಇವರು ಇದನ್ನು ಏನೋ ನಾನು ತುಂಬ ಪ್ಯೂರು, ನಾನು ಹೇಳಿದ ಮಾತೆಲ್ಲ ಕರೆಕ್ಟು, ನಾನು ತುಂಬ ನೀಟಾಗಿ ನಡ್ಕೊಂಡು ಹೋಗ್ತಾ ಇದ್ದೀನಿ ಅನ್ನೋ ರೀತಿ ಚೈತ್ರ ಅವ್ರು ಹೇಳ್ತಾರೆ, ನಾನು ಡೈಮಂಡ್ ಸ್ಥಾನ ಕೊಟ್ಬಿಟ್ಟಿದ್ದೆ ಅಂತ.
ಹೌದೌದು ಹೌದು ಹೌದು ಹೌದು. ಹ್ಞೂ
ಅಲ್ಲಮ್ಮ, ಇವ್ರಿಗೆ ಒಂದು ಸ್ಥಾನದ ಬಗ್ಗೆ ಗೊತ್ತಿಲ್ಲ. ಇವ್ರಿಗೆ ಫಸ್ಟ್ ಆಫ್ ಆಲ್ ಒಂದು ಪಾಪ ಅಂತ ತಂಗಿ ಸ್ಥಾನ ಅನ್ನೋದೇ ಗೊತ್ತಿಲ್ಲ.
ಹೌದು,
ಅಂಥವ್ರನ್ನ ಇವ್ರಿಗೆ ಮಸಿ ಬಲ್ದ್ಬಿಟ್ಟು ಬಂದಿದ್ದಾರೆ. ಇವ್ರೇನೋ ತುಂಬ ನಾನು ಸಾಚ ಅನ್ನೋ ಥರ ಚೈತ್ರ ಅವರು ಮಾತಾಡ್ತಾರೆ.
ಪೋರ್ಟ್ರೇಟ್ ಮಾಡ್ದೆ. ಹೌದು ಹೌದು
ಅದೇನೋ ಫೋನ್ ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ಇವನ್ ಇವ್ರು ಕೂಡ ಗೌತಮಿ ಕೂಡ ಕೆಲವೊಂದೆಲ್ಲ ಹೇಳ್ತಾರೆ, ಅವರು ಅವ್ರ ಆರ್ಗ್ಯುಮೆಂಟ್ ಕೂಡ ಅಷ್ಟು ಸಿಲ್ಲಿ ಆಗಿತ್ತು ಅವ್ರದ್ದು. ಅಂತ ಏನು ಪರ್ಫೆಕ್ಟ್ ಅನ್ನೋದು ಆರ್ಗ್ಯುಮೆಂಟ್ ಇರಲೇ ಇರಲಿಲ್ಲ ಸುಮ್ಮನೆ.
ಹೌದೌದು. ಅಲ್ಲ, ಹನುಮಂತನ್ ಬಿಟ್ರೆ ಯಾರು ಪರ್ಫೆಕ್ಟ್ ಅನ್ನಿಸ್ತಾ ಇಲ್ಲ ನನಗಂತೂ ಇತ್ತೀಚೆಗೆ. ಹನುಮಂತ ಶಾರ್ಟಾಗಿ ಹೇಳಿದ್ರು ಪರವಾಗಿಲ್ಲ, ಅದು ಏನಿದೆಯೋ ಆ ಟಾಸ್ಕ್ಗಳನ್ನು ನೋಡಿಕೊಂಡು ಹೇಳ್ತಾರೆ ಅಂತ ಅನಿಸುತ್ತೆ.
ಹ್ಞೂ ಹೌದು
ಅದನ್ನು ಬಿಟ್ಟರೆ ಎಲ್ಲರೂ ಕೂಡ ಪರ್ಸನಲ್ ಅಟ್ಯಾಕಿಗೆ ಮುಂದೆ ಬಿಟ್ಬಿಟ್ಟಿದ್ದಾರೆ ಅಂತ ನನಗನ್ಸುತ್ತೆ. ಇನ್ನೊಂದು ಕಡೆಗೆ ಈಗ ರಜತ್ ಎಲ್ಲೋ ಡಮಿ ಪೀಸ್ ಆಗ್ಬೋದಾ ಅಂತ ಹೇಳಿ ನಿನ್ನೆ ಒಂದು ಮಾತು ಹೇಳ್ತಾರೆ ಹನುಮಂತು, ಈಗ ಬಂದಿದ್ಯಾ, ಒಂದು ಸ್ವಲ್ಪ ಎನರ್ಜಿ ಜಾಸ್ತಿ ಇದೆ, ಒಂದು 4 ದಿನ ಹೋಗ್ಲಿ ಆಮೇಲೆಲ್ಲ ಸಮಕ್ಕೆ ಬರ್ತೀಯ ಅಂತ ಹೇಳಿ. ರಜತ್ ಬಗ್ಗೆ ಹಾಗೆ ಅನ್ಸುತ್ತಾ, ಇಲ್ಲ ನೋಡ್ಕೊಂಡು ಬಂದಿದ್ದಾರೆ ಒಂದು ಸ್ವಲ್ಪ ಪ್ಲಸ್ ಆಗ್ಬೋದು ಅಂತ ಅನ್ಸುತ್ತಾ?
ರಜತ್ ಹೇಳಿದ್ರಲ್ಲ ಮುಂಚೆನೆ, ಅರ್ಧ ತಿಕ್ಲು ಅರ್ಧ ಪುಕ್ಲು ಅಂತ.
ಹಾಂ ಹಾಂ ಹೌದೌದೌದು.
ಫಸ್ಟ್ ಪುಕ್ಲಾಗಿದ್ದಾರೆ ಅರ್ಧ, ಸ್ಟಾರ್ಟಿಂಗ್ ಪುಕ್ಲಾಗ್ಬಿಟ್ಟಿದ್ದಾರೆ.
ಹಾಂ, ಪುಕ್ಲು. ಹಾಂ, ಅವರೇ ಪುಕ್ಲಾಗ್ಬಿಟ್ಟಿದ್ದಾರೆ.
ನೀವು ಅವರೇ ರಜತ್ ಪುಕ್ಲು. ಆ್ಯಕ್ಚುಲಿ ಹೇಳಬೇಕು ಅಂದರೆ ಇವಾಗ ನೋಡಿ, ಮಂಜು ಪರವಾಗಿನೇ ಸ್ವಲ್ಪ ಮಂಜು ಎಗನಿಸ್ಟಾಗಿ ಮಾತಾಡೋದಿಲ್ಲ ರಜತ್.
ಹೌದೌದೌದು. ಹಾಂ,
ನೀವು ಬೇಕೆ ನೆಕ್ಸ್ಟ್ ನೋಡಿ, ಅವ್ರ ಪರವಾಗಿನೇ ಅವ್ರು ಸ್ವಲ್ಪ ಫ್ರೆಂಡಾಗಿ ಇದ್ಬಿಡ್ತಾರೆ.
ಹೌದೌದೌದು. ಹ್ಞೂ,
ಅವರು ಏನು ಮಾಡ್ತಾರೆ, ಮಂಜುಗೆ ಬೇಕಲ್ವಾ, ಟೀಮ್ ಬೆಳೆಸ್ಬೇಕು.
ಹೌದು. ಹಾಂ, ಟೀಮ್ ಬೆಳೆಸ್ಬೇಕು.
ಮಂಜು ಏನು ಮಾಡ್ತಾರೆ, ರಜತ್ನ ಲಾಕ್ ಮಾಡ್ಕೊಂಬಿಟ್ಟು ನೆಕ್ಸ್ಟು ಶೋಭಾ ಶೆಟ್ಟಿ ಅವ್ರನ್ನ ಎಗನಿಸ್ಟಾಗಿ ಇರ್ತಾರೆ.
ಓಕೆ ಓಕೆ. ಸವಿತಾ, ಹಾಂ, ಕರೆಕ್ಟ್ ಕರೆಕ್ಟ್.
ಇದು ಪ್ಲ್ಯಾನಿಂಗಲ್ಲಿ ನಡೆಯುತ್ತೆ. ಇವಾಗ ಇವ್ರು ಏನು ಮಾಡ್ತಾರೆ, ಇವ್ನು ಸೇಫ್ ಆಡಬೇಕಲ್ಲ.
ಹ್ಞೂ, ಹಾಂ ಹಾಂ ಹಾಂ, ಸೇಫ್ ಆಗ್ಬೇಕು.
ರಜತ್ ಒಂದು 2-3 ವಾರ ನಾನು ಸೇಫಾಗಿ ಆಟ ಆಡಿದ್ರೇ ನನಗೂ ಯಾರು ಓಟ್ ಹಾಕದೆ ನಾನು ನಾಮಿನೇಷನ್ ಮಾಡಿಲ್ಲ ಅಂತಂದರೆ ಹೋಗೇ ಹೋಗ್ತಾರೆ ನೋಡಿ, ಪಕ್ಕಾ ಆಗುತ್ತೆ.
ಓ, ಈ ಗ್ರೂಪಿಗೆ ಹೋಗ್ಬಿಡ್ತಾರೆ ಈಗ. ಹಾಂ, ಓಕೆ ಓಕೆ.
ಪುಕ್ಲ ಪುಕ್ಲ ಆಗ್ತಾರೆ. ನೆಕ್ಸ್ಟ್ ಏನು ತಿಕ್ಕಲ್ ಥರ ಆಡಿದ್ರು ಆಡೋದು ಹೇಳೋದ್ರು ಹೇಳೋಕ್ಕಾಗಲ್ಲ. ಅದು ಈ ರೀತಿ ನಡೀತದೆ ರಜತ್ ಅವ್ರ ಕತೆ.
ಹೌದೌದು. ಹ್ಮ್. ಇನ್ನೊಂದು, ಮೋಕ್ಷಿತ ಆ ಗ್ರೂಪ್ನಿಂದ ಅಧಿಕೃತವಾಗಿ ಹೊರಗೆ ಬಂದ್ರು ಬಿಟ್ರು ಮಂಜು. ನಿನ್ನೆ ಕೂಡ ಹೊರಗಡೆ ಕುತ್ಕೊಂಡು ಮಾತಾಡ್ತಾ ಇದ್ದಾರೆ, ವಾ ಇವರಿಬ್ಬರನ್ನು ಬಿಟ್ಟು ನನ್ನ ಆರಾಮಾಗಿದ್ದೀನಿ, ಇನ್ಮೇಲೆ ಆಟ ಸ್ಟಾರ್ಟ್ ಮಾಡೋಣ ಹಾಗೆ ಹೀಗೆ ಅಂತ. ಬಟ್ ಮೋಕ್ಷಿತ ಅವರು ಇನ್ನೂ ಆ ಗ್ರೂಪ್ನೂ ಬಿಟ್ಟಿದ್ದಾರೆ, ಇಲ್ಲೂ ಜನರ ಜೊತೆ ಅಷ್ಟರ ಮಟ್ಟಿಗೆ ಬೆರೆಯೋದಿಲ್ಲ. ಇವರು ಜಸ್ಟ್ ಗೇಮ್ ಮೇಲೇನೆ ಅವಲಂಬಿತ ಆಗ್ತಾರಾ, ಇಲ್ಲ ಇನ್ನೊಂದು ಗ್ರೂಪ್ಗೆ ಸೇರ್ತಾರೆ ಅಂತ ಅನ್ಸುತ್ತಾ?
ಈಗ ಫೇವರ್ ಆಗಿರೋದು ಈಗ ತ್ರಿವಿಕ್ರಮ್ಗೆ ಫೇವರ್ ಆಗಿದ್ದಾರೆ ಮತ್ತು ಶಿಶಿರ್ಗೆ ಫೇವರ್ ಆಗಿದ್ದಾರೆ. ಸೊ ನಾನು ಅನ್ಕೊಂತೀನಿ ಈಗ ಭವ್ಯಗೌಡ ಒಂದು ಸ್ವಲ್ಪ ಏನೋ ದೂರ ಆದರೆ ತ್ರಿವಿಕ್ರಮ್ನ ಸೇರೋದು 100ಕ್ಕೆ 100% ಸಾಧ್ಯತೆ ಇದೆ.
ಹ್ಮ್,
ಯಾಕೆ ಅಂತಂದರೆ ಸೇರ್
ಸೇರ್ತಾರೆ ಅನ್ಸುತ್ತಾ? ಯಾಕಂದ್ರೆ ತ್ರಿವಿಕ್ರಮ್ ಅಂತೂ ಕೈ ಕೊಟ್ಬಿಟ್ಟಿದ್ದಾರೆ, ಬನ್ನಿ ಯಾವಾಗ ಬರ್ತೀರಾ ಬರ್ರಿ ಅನ್ನೋ ಥರ ಇದ್ದಾರೆ.
ಹೌದು ಹೌದು, ಈಗ ಅನಿವಾರ್ಯ ಆಗುತ್ತೆ. ಈಗ ಅವ್ರಿಗೆ ಜೋಡಿ ಬೇಕೀಗ. ಯಾಕಂದರೆ ಗೇಮ್ಗಳು ಅಂತ ಬಂದಾಗ ಒಂದು ಒಂದು ಯಾಕೆಂದರೆ ಬ್ಯಾಕ್ ಬೋನ್ ಅಂತ ಬಂದು ಅವ್ರ ಪರ ಮಾತಾಡೋಂಥ ವ್ಯಕ್ತಿಗಳು ಯಾರೂ ಇಲ್ಲ. ಈಗ ಶಿಶಿರ್ ಬಿಟ್ಟರೆ ತ್ರಿವಿಕ್ರಮೇ ಈಗ ಅವರಿಗೆ ಸೇಫ್ ಆಗಿ ಆಡೋವಂಥದ್ದು.
ಹ್ಮ್ ಹ್ಮ್,
ಈಗ ನೋಡಿ ನಾಮಿನೇಷನಲ್ಲೂ ಅಷ್ಟೇ, ಮಂಜು ಮೋಕ್ಷಿತನ ನಾಮಿನೇಟ್ ಮಾಡ್ತಾರೆ, ಮೋಕ್ಷಿತ ಮಂಜು ನಾಮಿನೇಟ್ ಮಾಡ್ತಾರೆ.
ಹೌದೌದು. ಮೋಕ್ಷಿತ ಮಂಜೂರ್ ಮಾಡಿದ್ರು. ಹ್ಮ್.
ಸೊ ಅಲ್ಲಿ ನಮಗೆ ಗೊತ್ತಾಗುತ್ತೆ, ನೀವು ಹೇಳ್ದಂಗೆ ಅಧಿಕೃತವಾಗಿ ಹೊರಗೆ ಬಂದಿದ್ದಾರೆ ಸರ್. ಈಗ ಟೋಟಲಾಗಿ ಹೇಳ್ಬೇಕು ಅಂದರೆ ಮೋಕ್ಷಿತ
ಬಟ್ ಗೌತಮಿ ಜೊತೆ ಅಷ್ಟೊಂದೇನು ಕ್ಲಾಶ್ ಇಲ್ಲ. ಗೌತಮಿ ಜೊತೆ ಆ್ಯಸ್ ಅ ಫ್ರೆಂಡ್ ಆಗಿ ಮುಂದುವರಿಬೋದು ಅಂತೀರಾ? ಇಲ್ಲ, ಅವ್ರು ಒಂದು ಮಾತು ಹೇಳ್ತಾರೆ ನೋಡಿ, ಮಂಜು ಏನೇ ಮಾತನಾಡಿದ್ರು ಕೂಡ ಗೌತಮಿ ತಪ್ಪು ಕಂಡುಹಿಡಿಯೋದಿಲ್ಲ, ಊರ್ ಜನರ ಎಲ್ಲ ಮಾತಾಡ್ತಾರೆ ಅದನ್ನೆಲ್ಲ ತಪ್ಪು ಕಂಡುಹಿಡಿತಾರೆ ಅಂತ.
ಹೌದು.
ಅಂದ್ರೆ ಇಲ್ಲಿ ಗೌತಮಿ ಮೇಲೂ ಕೋಪ ಇದೆಯಾ, ಇಲ್ಲ ಗೌತಮಿ ಜೊತೆಗೆ ಓಕೆ ಮೇಲೆ ಮೇಲೆ ನಾಮಿನೇಷನ್ ಮಾಡಬಾರ್ದು ಅಂತ ನೀಟಾಗಿ ಹೋಗ್ತಾರೆ ಅಂತ ಅನ್ಸುತ್ತಾ?
ಸರ್, ನೀವು ಒಂದು ಮೊನ್ನೆ ಒಂದು ಮಾತು ಹೇಳಿದ್ರಿ, ಇಡೀ ಪ್ರಪಂಚದಲ್ಲಿ ಬೇಕಾದ್ರೆ ಹಿಸ್ಟ್ರಿಲಿ ಬರ್ಕೊಡಿ, ಮೂರು ಜನ ಯಾವತ್ತೂ ಫ್ರೆಂಡ್ಶಿಪ್ ಉಳಿಯಲ್ಲ ಅಂತ ಹೇಳಿದ್ರಿ.
ಹ್ಮ್, ಹಾ,
ಆ ಫ್ರೆಂಡ್ಶಿಪ್ಪು ಸತ್ಯ ಆಗಿದೆ ಬಿಗ್ ಬಾಸ್ನಲ್ಲಿ. ನೀವು ಗೌತಮಿ ಜೊತೆ ಎಷ್ಟೇ ನೀವು ಚೆನ್ನಾಗೇ ಮಾತಾಡ್ತೀನಿ ಅಂದರು ಒಳಗೊಳಗೆ ನೋವು ಇರ್ತದೆ. ನಾವು ಮೂರು ಜನ ಇದ್ರೂ ಹಿಂಗೆ ಮಾಡಿಬಿಟ್ರು ನನಗೆ, ನಾನು ಹೊರಗಿರೋದೇ ಬೆಸ್ಟ್ ಅಂತ ಹೇಳ್ಬಿಟ್ಟು ಏನು ಆಯ್ ಬಾಯ್ ಅನ್ನೋ ಮಾತುಗಳಿರ್ತವೆ, ಏನು ಕಷ್ಟ ಸುಖ ಅನ್ನೋದು ಏನಿರ್ತದೆ, ಒಂದು ಡೀಪಾಗಿ ಹೋಗಲ್ಲ ಸರ್.
ಹೌದೌದು ಹೌದು. ಹ್ಮ್ ಹ್ಮ್ ಹ್ಮ್
ಅದು ಎಷ್ಟು ಮಾತಾಡಬೇಕು ಅಷ್ಟೇ ಇರುತ್ತೆ. ಸ್ಮೈಲಲ್ಲಿ ಮಖದಲ್ಲಿ ಸ್ಮೈಲ್ ಇರುತ್ತೆ ಬಿಟ್ಟರೆ ಮನಸ್ಸಿಂದ ಬರಲ್ಲ.
ಹ್ಮ್
ಟೋಟಲ್ ಗೇಮು ಅಂತ ಬಂದಾಗ ಮೋಕ್ಷಿತ್ ಅವ್ರು ಪ್ರೂವ್ ಮಾಡ್ಕೊಳ್ಳೇಬೇಕು. ಈ ವಾರ ಏನು ಈಗ ಎಷ್ಟು ಜನ ಸರ್ವೈವ್ ಆಗ್ತಾರೋ ಅಷ್ಟು ಜನನೂ ನಾನು ಗ್ರೇಟು, ನನ್ನ ಪೊಸಿಷನ್ ಇಷ್ಟಿದೆ ಅಂತ ಹೇಳ್ಬಿಟ್ಟು ಪ್ರೂವ್ ಮಾಡ್ಕೊಂಡ್ರೆ ಮಾತ್ರ ಬಿಗ್ ಬಾಸ್ ಮನೇಲಿ ಮುಂದುವರಿತಾರೆ.
ಹ್ಮ್ ಹ್ಮ್
ಇಲ್ಲಾಂದರೆ ಅವ್ರನ್ನ ನಾಮಿನೇಟ್ ಮಾಡಿ ಹೊರ ಕಳ್ಸೋದು ಗ್ಯಾರಂಟಿ.
ಹ್ಮ್ ಒಂದು ರಾಮ್ ಅವರು, ಈಗ ಈ ವಾರ ನಾಮಿನೇಷನ್ ಅಂತೂ ಆಗಿದೆ, ಪ್ರಮುಖರನ್ನೆಲ್ಲ ನಾಮಿನೇಟ್ ಮಾಡಿದ್ದಾರೆ. ಬಟ್ ಇಬ್ಬರು ಲೀಸ್ಟಲ್ಲಿ ನನಗೆ ಕಾಣಿಸ್ತಾರೆ, ಒಂದು ಚೈತ್ರ, ಇನ್ನೊಂದು ಧರ್ಮ.
ಧರ್ಮ.
ಈ ಇಬ್ಬರಲ್ಲಿ ಯಾರು ಉಳ್ಕೊಂಡ್ರೆ ಬೆಸ್ಟು, ಇಲ್ಲ ಇವ್ರು ಹೋದರೆ ಸಾಕಪ್ಪ, ಇವರಿಂದ ಏನು ನೋಡ್ತಾನೆ ಇಲ್ಲ, ಹೀಗೆ ಯಾರು ಅನ್ಸುತ್ತೆ ನಿಮಗೆ ಇವರಿಬ್ಬರಲ್ಲಿ?
ನನಗೆ ಧರ್ಮ ಆ್ಯಕ್ಚುಲಿ ಉಳ್ಕೊಬೇಕು. ಆ್ಯಕ್ಚುಲಿ ಧರ್ಮ is A ಒಂದು ಜಿನಿಯನ್ ಪರ್ಸನ್.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಅಲ್ಲಿ ಆ ಜಿನಿಯನ್ನಲ್ಲಿ ವರ್ಕೌಟ್ ಆಗ್ತಿಲ್ಲ.
ಆಗಲ್ಲ. ಹೌದು ಹೌದು ಹೌದು.
ಒಳ್ಳೆ ಮನುಷ್ಯ ನೋಡಿ, ಮಡಿಕೆ ಹೊಡಿಬೇಕಾದ್ರೂ ಸ್ಲೋ ಆಗಿ ಹೊಡಿತಾರೆ, ಅದಕ್ಕೂ ಹರ್ಟ್ ಆಗಿಬಿಡುತ್ತೇನೋ, ಸ್ಲೋ ಆಗಿ ಎಡೇಟ್ ಆಗ್ತಾರೆ.
ಹ್ಞೂ ಹಾಂ, ನೋ ಹಂಗೆ. ಹೌದು ಹೌದು ಹೌದು.
ಸೊ ಆ್ಯಕ್ಚುಲಿ ಆ ಮನುಷ್ಯಂಗೆ ಒಬ್ರನ್ನ ಹರ್ಟ್ ಮಾಡಬೇಕು, ಹರ್ಟ್ ಮಾಡಬಾರ್ದು ಅನ್ನೋದು ಇದೆ ಆ ವ್ಯಕ್ತಿಗಿದೆ.
ಹಾಂ ಹಾಂ ಹಾಂ.
ಅಲ್ಲಿ ಜಿನ್ಯಾರಿಟಿ ವರ್ಕೌಟ್ ಆಗ್ತಿಲ್ಲ.
ಹ್ಞೂ
ಅವರು ಇರಬೇಕು, ಇನ್ನು ಇಲ್ಲಿ ಇದ್ದು ಇನ್ನೂ ಓಪನ್ ಅಪ್ ಆಗಬೇಕು.
ಹ್ಞೂ ಹ್ಞೂ ಹ್ಞೂ
ಚೈತ್ರ ಅಂತೂ ಹೋಗ್ಲೇಬೇಕು. ಯಾಕೆ ಹೇಳಿ, ನಾಟಕ, ಬರೀ ನಾಟಕ, ಬರೀ ಸುಸ್ತಾಗು ಬೀಳು, ಸುಸ್ತಾಗು ಬೀಳು, ಅಮ್ಮ ತಿನ್ನಮ್ಮ, ಹೊಟ್ಟೆ ತುಂಬ ತಿನ್ನಮ್ಮ, ಸ್ವಲ್ಪ ಆಟ ಆಡ್ಬೋದು ಅಂತ ಜನ ಹೇಳ್ಬೇಕು.
ಯಾರು ತಿಂತಾನೆ ಇಲ್ಲ ಅದು. ಹ್ಞೂ ಹಾಂ.
ಜನ ಕಮೆಂಟ್ಸಲ್ಲಿ ಹೇಳ್ತಿದ್ರೆ ಇವ್ರಿಗೆ ಇರಬೇಕದು. ಬರೀ ನೋಡಿ, ಬರೀ ಏನೋ ಬಿದೋಗೋದು, ಬರೀ ಏನಪ್ಪ
ಹ್ಞೂ ಅಲ್ಲ, ನಾ ಗೆಲ್ಲಲ್ಲ ಅನ್ನೋದು ಗೊತ್ತಾಗಿ ಹಿಂಗೆ ಮಾಡ್ತಾ ಇದ್ದಾರ ಹೆಂಗೆ ಅಂತ.
ಸರ್.
ಇರ್ಬೋದು, ಏನಾರು ಒಂದು ಆಗಿರುತ್ತೆ.
ಪ್ರತಿ ವಾರ ಶನಿವಾರ ಬಂತು ಅಂದರೆ ಫಸ್ಟ್ ಆ ಉಗಿಸ್ಕೊಳಕ್ ಬನ್ನಿ ಅಂದ ತಕ್ಷಣ ಚೈತ್ರ ಮುಂದೆ ಹೋಗಿ ನಿಂತ್ಕೋತಾರೆ ಅನ್ನೋ ಥರ ಇದೆ.
ಸುದೀಪ್ ಸರ್ ಹೇಳ್ತಾರೆ ಸರ್, ನಾನು ಬಾಣ ಬಿಲ್ಲು ಬಾಣ ರೆಡಿ ಇಟ್ಕೊಂಡಿರ್ತೀನಿ, ಎದುರುಗಡೆನೇ ನೀವೇ ಬರ್ತೀರ, ನಾನು ಏನು ಮಾಡಲಿ ಅಂತ ಹೇಳ್ತಾರೆ.
ಹಾಂ, ಹಂಗೆ ಹಂಗೆ ಇದೆ ಅದು.
ಇನ್ನೊಂದೇನೆಂದರೆ ನೋಡಿ ಸರ್, ಎಲ್ಲರನ್ನೂ ನೋಡ್ಕೊಂಡು ಬನ್ನಿ, ಮುಖಲಕ್ಷಣ ನೋಡ್ಕೊಂಡ್ ಬನ್ನಿ, ಏನೋ ಒಂಥರ ಸ್ಪೆಷಲ್ ಅನಿಸುತ್ತೆ.
ಹಾಂ,
ಇವ್ರು ಯಾವಾಗಲೂ ಸಪ್ಪೆ ಮರನೇ ಹಾಕೊಂಡಿರ್ತಾರೆ, ಹೊರಗಿರೋ ಚೈತ್ರಾಗು ಒಳಗಿರೋ ಚೈತ್ರಾಗು ಅವ್ರು ಏನು ಟಾರ್ಗೆಟ್ ಮಾಡಲಿ ಅಂತಲೇ ಹಿಂಗಿರ್ತಾರೋ ಏನು. ಇನ್ನೊಬ್ರು ನಾಮಿನೇಟ್ ಮಾಡಿ, ಈಗ ನಾಮಿನೇಟ್ ಮಾಡಿದ್ದನ್ನು ಆರ್ಗ್ಯೂ ಮಾಡೋ ಒಂದು ಮೆಂಟಾಲಿಟಿನೂ ಇಲ್ಲ.
ಹೌದೌದು.
ಹೌದಾ, ಹ್ಞೂ ಆಯಿತು, ನಾನು ಒಳ್ಳೇದು ಕೇಳಿದ್ರೆ ಒಳ್ಳೇದು, thank you
ಹ್ಞೂ ಅಲ್ಲ, ಅವ್ರಿಗೆ ಅನ್ನಿಸ್ತಾ ಇದೆ ನಾನು ನಾಮಿನೇಟ್ ಆಗಬೇಕು, ಹೊರಗೆ ಹೋಗ್ಬೇಕಂತ.
ಇನ್ನೊಂದು ಕುಗ್ಗಾಗೋಗ್ಬಿಟ್ಟಿದ್ದಾರೆ, ಹೋಗ್ಬೇಕಂತ ಕುಗ್ಗೋಗ್ಬಿಟ್ಟಿದ್ದಾರೆ ಸ್ವಲ್ಪ, ಈಗ ಕುಗ್ಗಿದ್ದಾರೆ.
ಹ್ಞೂ ಹೋಗಿದ್ದಾರೆ. ಹೌದೌದು. ಹಾಂ, ಇನ್ನೊಂದು, ಈಗ ಶೋಭಿತಾ ಬಂದಿದ್ದಾರೆ, ರಜತ್ ಬಂದಿದ್ದಾರೆ, ಇವ್ರನ್ನೆಲ್ಲರನ್ನೂ ಕೂಡ ಬಂದು ಇವ್ರನ್ನೆಲ್ಲ ಎದುರಿಸಿ ಈಗ ಟಾಪ್ 3 ಅಂತ ಕೊಡೋದಾದ್ರೆ ಯಾರಿಗೆ ಕೊಡ್ತೀರಾ?
ಶೋಭಾ ಶೆಟ್ಟಿ ಅವರು. ಇವರು ಎದುರಿಸಿ ಮಂಜು ನಿಂತ್ಕೊಂಬ,
ಹಾಂ, ಎಲ್ಲರನ್ನು ಇವ್ರ ಜೊತೆಗೆ ಮಂಜು ನಿಂತ್ಕೋತಾರ, ಮತ್ತೆ ಇನ್ನಿಬ್ರು?
ಇನ್ನಿಬ್ರು ಬಂದು ಈಗ ಹೇಳೋಕ್ಕಲ್ಲ ಸೈಲೆಂಟಾಗಿ. ಈಗ ಯಾರು 50 ದಿನ ಆಟ ನೋಡಿದ್ರೆ ಈಗ ಮಂಜು ಬಿಟ್ಟರೆ ಹನುಮಂತು ಬರ್ತಾರೆ.
ಈಗ 50 ದಿನದ ಆಟ ನೋಡಿದರೆ ಹನುಮಂತು ಬರ್ಬೋದಾ?
ಹನುಮಂತು ಮತ್ತು ಯಾರಪ್ಪ ನಮ್ಮ ಧನರಾಜ್ ಕೂಡ ಬರ್ಬೋದು.
ಹನುಮಂತು ಬರ್ತಾರೆ, ಧನರಾಜು ಬರ್ತಾರೆ ಅನ್ಸುತ್ತೆ. ಹ್ಞೂ ಹ್ಞೂ
ಇವರು ಸ್ವಲ್ಪ ಎಲ್ಲರ ಹತ್ರ ಹೆಂಗೆ ಮೊನ್ನೆ ಏನು ಆಡಿದ್ರು, ಕಾಲು ಎಳೆಯೋದು, ಈ ಥರ ಕಾಮಿಡಿ ಮಾಡೋದು, ಎಂಟರ್ಟೈನ್ಮೆಂಟ್ ಮಾಡೋದು, ಈ ಥರ ಮಾಡ್ಕೊಂಬಂದ್ರೆ ಖಂಡಿತ ಇವರು ಆ ಪ್ಲೇಸಿಗೆ ಬಂದೇ ಬರ್ತಾರೆ ಇವರು.
ಹ್ಞೂ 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 ಬರ್ತಾರೆ. ಶೋಭಿ ಇವ್ರು ಬರ್ತಾರೆ ಅನ್ಸುತ್ತೆ, ಶೆಟ್ಟಿ ಅವರು.
ಸರ್. ಇಲ್ಲ ಸರ್, ಯಾಕೆಂದರೆ ನಾವು ಹೋದ ಸೀಸನಲ್ಲೂ ವೈಲ್ಡ್ ಕಾರ್ಡ್ ಎಂಟ್ರಿ ನೋಡಿದ್ವಿ, ಅವ್ರನ್ನೂ ಹೊರಗಡೆ ಕಳಿಸಿದ್ದು ನಾವು ನೋಡಿದ್ವಿ.
ಹ್ಞೂ
ಈ ಸೀಸನಲ್ಲಿ ಅವ್ರೇನು ವಾಯ್ಸ್ ರೈಸ್ ಮಾಡ್ಕೊಂಡು ಚೆನ್ನಾಗಿ ಆಡ್ತಾ ಇದ್ರು ಏನು ಯೂಸ್ ಆಗಲ್ಲ.
ಹ್ಞೂ
ಸೊ ಅಲ್ಲಿ ಹೆಂಗೆ ಅಂತಂದರೆ ಜನಗಳು ಫೇವರ್ ಬೇಕು. ಸುದೀಪ್ ಸರ್ ಹೇಳ್ತಾರೆ, ನೀವು ಹೋಗೋದು ಮಾತ್ರ ನಿಮ್ಮ ಆಯ್ಕೆ.
ಹ್ಞೂ ಹೌದು. ಯಾರಿಗಿದೆ ಹಂಗಿದ್ರೆ ಜನ್ಮಗ ಫೇವರ್?
ಜನಗಳು ಏಕೆ ನನಗೆ ನನ್ನ ಪ್ರಕಾರ ತ್ರಿವಿಕ್ರಮ್ ಇದೆ, ಉಗ್ರಂ ಮಂಜುಗಿದೆ, ಆಲ್ಮೋಸ್ಟ್ ಆಲ್ ನನಗೆ ಹನುಮಂತು 3 ಜನ ಇದ್ದಾರೆ.
ಹ್ಞೂ ಹ್ಞೂ
ಲೇಡೀಸ್ ಅಂತ ಬಂದರೆ ನಾನು ಗೌತಮಿನ ಪ್ಲೇಸ್ ಮಾಡ್ತೀನಿ.
ಗೌತಮಿ.
4 ಜನ ನನ್ನ ಟಾಪ್ 4ಅಲ್ಲಿ ನೋಡೋಕೆ ಇಷ್ಟಪಡ್ತೀನಿ.
ಬಟ್ ಮೋಕ್ಷಿತ್ ಅವರು ಈ ಒಂದು ಫ್ರೆಂಡ್ಶಿಪ್ನ ಕೆಡಿಸ್ಕೊಂಡು ಅವರು ಬೇಗ ಹೊರಗಡೆ ಹೋಗ್ತಾರೆ ಅನ್ಕೋತೀಯ?
ಹೌದು,
ಯಾಕಂದರೆ ಫಿಸಿಕಲಿ ಸ್ಟ್ರಾಂಗ್ ಇದ್ದಾರೆ, ಮೆಂಟ್ಲಿನೂ ಸ್ಟ್ರಾಂಗ್ ಇದ್ದಾರೆ, ಬಟ್ ಆ ಫ್ರೆಂಡ್ಶಿಪ್ಪಲ್ಲೇ ಇವರು ಇಷ್ಟು ದಿವಸ ಉಳ್ಕೊಂಡ್ರು ಅನ್ಸುತ್ತೆ ಹೆಂಗೆ?
100% ಸರ್. ಈಗ ಒಂದು ಸೀಸನಲ್ಲಿ ಒಂದು ವಾರದಲ್ಲಿ ನಾಮಿನೇಟ್ ಆಗ್ತಾರೆ, ಕಾರಲ್ಲಿ ಹೋಗ್ತಾರೆ, ವಾಯ್ಸ್ ರೈಸ್ ಮಾಡ್ಕೊಂಬರ್ತಾರೆ.
ಹಳೇ ಮೋಕ್ಷಿತಾಗೂ ಅಲ್ಲಿಂದ ಇಲ್ಲಿಗೆ ಬಂದಿರೋ ಮೋಕ್ಷಿತಾಗೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಸುದೀಪ್ ಸರ್ ಹೇಳ್ತಾರೆ ಸಡನ್ ಆಗಿ ಏನಾದ್ರು ಡ್ರೈವರ್ ನಿಮ್ಗೆ ಏನಾದ್ರು ಇಂಟ್ ಕೊಟ್ರಾ ಅನ್ನೋ ಒಂದು ಮಾತುಗಳು ಬರುತ್ತೆ.
ಹೌದೌದು
ಸೊ ಆ ಒಂದು ಸ್ಟಾರ್ಟಿಂಗಿಂದ ಫೈರ್ ಬ್ರ್ಯಾಂಡ್ ಆಗಿದ್ರೆ ಓ ಇವರು ಹಿಂಗೆ ಇದಾರಪ್ಪ, ಇವ್ರ ಮನಸ್ಥಿತಿ ಹಿಂಗೆ ಇದೆ ಅಂದರೆ ಇವ್ರದ್ದು ಹೆಂಗೆ ಅಂದರೆ ಏರುಪೇರು ಆಗ್ತಾ ಇದೆ, ಒಂದೇ ಕನ್ಸಿಸ್ಟೆನ್ಸಿ ಇಲ್ಲ, ಒಂದು ಮನಸ್ಥಿತಿ ಅನ್ನೋದಿಲ್ಲ.
ಹೌದೌದು ಓಕೆ ಓಕೆ
ಈಗ ನೋಡಿ ಫ್ರೆಂಡ್ಶಿಪ್ಪಲ್ಲಿ ಸ್ಟ್ರಾಂಗಾಗಿ ಉಳಿಸ್ಕೊಳ್ಳೋದು ಟ್ರೈ ಮಾಡಲಿಲ್ಲ ಅವರು, ಹೊರಗೆ ಬಂದರೆ ಸಾಕಪ್ಪ ಅನ್ನೋ ಒಂದು ಎದುಸುರು ಬಿಡ್ತಾ ಇದ್ದಾರೆ.
ಹೌದೌದು
ಆಮೇಲೆ ಇನ್ನೊಂದು ಕರೆಕ್ಷನ್ ಮಾಡಿದ್ರು ಮೊನ್ನೆ ಸುದೀಪ್ ಸಾಹೇಬರು, ನೀವು ವಾಯ್ಸ್ ರೈಸ್ ಮಾಡಿ ಜಾಸ್ತಿ ಆಗ್ತಿದೆ, ಸ್ವಲ್ಪ ಅದನ್ನ ಕಂಟ್ರೋಲ್ ಮಾಡಿಕೊಡ್ರಿ ಅಂತ ಸಾಹೇಬ್ರು ಹೇಳಿದ್ರು.
ಓಕೆ ಓಕೆ ಹ್ಞೂ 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 ಹೌದು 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 ಓಕೆ ಹ್ಞೂ ಅವರು ಹೇಳಿದ್ದಾರೆ.
ಅವರು ಹೇಳಿದ್ದಾರೆ.
ನೋಡೋಣ ಮುಂದಿನ ವಾರ ಅಲ್ಲಿ ತನಕ ಅಂತೂ ಟೈಮ್ ಇದೆ. ಓಕೆ, ಇದುವರೆಗೂ ಕೂಡ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಇಬ್ಬರು ತುಂಬ ಚೆನ್ನಾಗಿ ಮಾತನಾಡಿದ್ರಿ, ಇಬ್ಬರಿಗೂ ಕೂಡ thank you, thank you so much.
Thank you sir, thank you, thank you.
Yes ವೀಕ್ಷಕರೇ, ಇಬ್ಬರು ವೈಲ್ಡ್ ಕಾರ್ಡ್ ಎಂಟ್ರಿಯಿಂದ ಮನೆಯಲ್ಲಂತೂ ಬೆಂಕಿ ಹತ್ತಿರೋದ್ರಲ್ಲಿ ಡೌಟೇ ಇಲ್ಲ. ಗೌತಮಿ ಅವರ ಮುಖವಾಡ ಬದಲಾಗತ್ತಾ ಅಥವಾ ಮಂಜು ಅವರು ಇದ್ದಿದ್ರಲ್ಲೇ ಸೈಲೆಂಟ್ ಆಗಿಬಿಡ್ತಾರಾ? ಇದೆಲ್ಲದರ ನಡುವೆ ರಜತ್ ಮತ್ತು ಶೋಭಿತಾ ಶೆಟ್ಟಿ ಎಷ್ಟರ ಮಟ್ಟಿಗೆ ಈ ಒಂದು ಪ್ರಭಾವವನ್ನು ಬೀರ್ತಾರೆ ಬಿಗ್ ಬಾಸ್ ಮನೆಯಲ್ಲಿ ಅನ್ನುವಂಥದ್ದೊಂದು ಕುತೂಹಲ ಅಂತ ಖಂಡಿತವಾಗ್ಲೂ ಇದೆ. ನೋಡೋಣ ಮುಂದಿನ ವಾರ ಹೇಗೆಲ್ಲ ಆಟ ಬದಲಾಗತ್ತೆ ಅಂತ ಹೇಳಿ. ಹೀಗೆ ನೋಡ್ತಾ ಇರಿ zee Kannada news, ಸತ್ಯವೇ ಸುದ್ದಿಯ ಜೀವಾಳ.